ನಮಸ್ಕಾರ, ನೀವು ಕೇಳ್ತಾ ಇದ್ದೀರಾ ನಿಮ್ಮ ಬೆಳಗಾವಿಯ ಮೊಟ್ಟ ಮೊದಲ ಸಮುದಾಯ ಬಾನುಲಿ ಕೇಂದ್ರ, ಇದು KLE Venudhwani 90.4 FM. ನಮ್ಮ ಇಂದಿನ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ಕೋರ್ತಾ ಇದ್ದೀನಿ. ಎಂದಿನಂತೆ ನಾನು ಅನುಪಮಾ. ಮಹಿಳೆಯ ಕನಸು ಅವಳ ಸಾಧನೆಗೆ ಗರಿ ನೀಡುವ ಕಾರ್ಯಕ್ರಮವಿದು ಮಹಿಳಾ ವೇದಿಕೆ. ಇಂದು ನಮ್ಮೊಂದಿಗಿದ್ದಾರೆ ಕನ್ನಡ ಸಾಹಿತ್ಯ ಕ್ಷೇತ್ರದ ಗಣ್ಯ ವ್ಯಕ್ತಿತ್ವದ ಕವಿ, ವಿಮರ್ಶಕಿ, ಜೀವನ ಚರಿತ್ರಗಾರ್ತಿ ಹಾಗೂ ನಿವೃತ್ತ ಉಪನ್ಯಾಸಕಿಯಾದಂತಹ ಡಾಕ್ಟರ್ ಕೆ.ಆರ್. ಸಿದ್ದಗಂಗಮ್ಮ ಅವರು. ಇವರು ಎಂಎಯಲ್ಲಿ ಗೋಲ್ಡ್ ಮೆಡಲ್ ಪಡೆದು ಕನ್ನಡ ಭಾವಗೀತೆಗಳಲ್ಲಿನ ಪ್ರಕೃತಿ ಕುರಿತು ಪಿಎಚ್ಡಿ ಸಾಧನೆಯನ್ನ ಮಾಡಿ ಅನೇಕ ವಿದ್ಯಾರ್ಥಿಗಳಿಗೆ ಸಂಶೋಧನಾ ಮಾರ್ಗದರ್ಶನವನ್ನ ನೀಡಿದವರು. ಇವರು ತಮಗಿರುವಂತಹ ಸಾಹಿತ್ಯ ಪ್ರೀತಿಯ ಮೂಲಕ ಕನ್ನಡ ಸಾಹಿತ್ಯ ಲೋಕವನ್ನ ಶ್ರೀಮಂತಗೊಳಿಸಿದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ.
ನಮಸ್ತೆ
ಮೇಡಮ್. ಈಗ ಕವಿಯೊಬ್ರು ನಮ್ಮ ಜೊತೆಗಿದ್ದಾರೆ ಅಂದ್ರೆ ಅವರ ಒಂದು ಕವಿತೆಯ ಮೂಲಕ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಬಹುದಲ್ವಾ?
ಕವಿಗಳಿಗೆ ಬಹಳ ಇಷ್ಟವಾದ್ದೊಂದನೇ ಕವಿತೆ ಓದೋದು, ಕವಿತೆಯನ್ನು ಕುರಿತು ಚರ್ಚೆ ಮಾಡೋದು, ಕವಿತೆ ಬೇರೆಯವ್ರ ಕವಿತೆಯನ್ನು ಕೇಳೋದು ಎಲ್ಲವೂ ಸಹ ಮುಖ್ಯವಾದ್ದೇ. ಕಾವ್ಯದ ಒಂದು ಪ್ರೀತಿ ಹಾಗೇ ಇರ್ತದೆ. ಆದ್ದರಿಂದ ನಾನು ಸಹ ಈಗ ಕವಿತೆಯನ್ನು ಓದೋದ್ರ ಮುಖಾಂತರ ಇತ್ತೀಚೆಗೆ ಬರೆದ ಒಂದು ಕವಿತೆಯನ್ನು ನಿಮಗೆ ಓದೋದ್ರ ಮುಖಾಂತರ ನಮ್ಮ ಒಂದು ಕಾರ್ಯಕ್ರಮವನ್ನು ಆರಂಭಿಸ್ಬೋದು ಅಂತ ನನಗೂ ಅನ್ನಿಸ್ತಾ ಇದೆ. ನಾನು ಓದ್ತಾ ಇರುವ ಕವಿತೆಯ ಹೆಸರು ಕಸ. ಏನಪ್ಪ ಕಸ ಅಂತಂತೀರಾ? ಹೌದು, ನಾವೆಲ್ಲ ಓದ್ಕೊಂಡಿದ್ದೀವಲ್ಲ, ಅದ್ರ ಬಗ್ಗೆನೇ ಇರೋದು. ಮನೆಯಿಂದ ಮನೆಗೆ ಮನೆ ಬದಲಿಸುವ ಗದ್ದಲದಲ್ಲಿ ನಾ ಹೈರಾಣ. ಮನೆಯಿಂದ ಮನೆಗೆ ಮನೆ ಬದಲಿಸುವ ಗದ್ದಲದಲ್ಲಿ ನಾ ಹೈರಾಣ. ಕಸ ಒತ್ತು ಒತ್ತು ಹಾಡುತ್ತಿರುವೆ ಪುರಾಣ. ಕಸ ಒತ್ತು ಹೊತ್ತು ಹಾಡುತ್ತಿರುವೆ ಪುರಾಣ. ಇನ್ನಾದರೂ ಎಸೆಯಬೇಕು ಉಡದ ಸೀರೆ ಉಟ್ಟ ದುಪ್ಪಟ್ಟ, ಉಡದ ಸೀರೆ ಉಟ್ಟ ದುಪ್ಪಟ್ಟ, ಮುಚ್ಚಿಟ್ಟ ಮಿಡಿ ಸಿಗರೇಟ್ ಪ್ಯಾಂಟ್ ಅಂದರೆ ಇರುವುದೆಲ್ಲವ ಬಿಟ್ಟು ಇರದುದ ಆಸೆಪಟ್ಟು, ಇರುವುದೆಲ್ಲವ ಬಿಟ್ಟು ಇರದುದ ಆಸೆಪಟ್ಟು ಕೊಂಡವುಗಳು ಕೇಳುತ್ತಿವೆ. ನನ್ನನ್ನೇನು ಮಾಡ್ತಿ, ನನ್ನನ್ನೇನು ಮಾಡ್ತಿ, ಕಸಿ ಬಿಸಿ. ಯಾವುದು ಕಸ, ಯಾವುದು ಕಸ? ಹುಟ್ಟೇನು ಒಂದು ದಿನ, ಬಿಟ್ಟೇನು ಎಲ್ಲವನು, ಕಾಯಲಿ ಎಷ್ಟು ದಿನ, ಉಳಿದಿರುವುದೆಷ್ಟು ದಿನ? ಹುಟ್ಟೇನು ಒಂದು ದಿನ, ಬಿಟ್ಟೇನು ಎಲ್ಲವನು, ಕಾಯಲಿ ಎಷ್ಟು ದಿನ, ಉಳಿದಿರುವುದು ಎಷ್ಟು ದಿನ? ಮೂಳೆಗಳು ಡೊಳ್ಳು ಬಾರಿಸುತ್ತಿವೆ, ಒಳಗೇ ಹಾಡುವ ಮಂಡಿಚಿಪ್ಪುಗಳು. ಮೂಳೆಗಳು ಡೊಳ್ಳು ಬಾರಿಸುತ್ತಿವೆ, ಒಳಗೇ ಹಾಡುವ ಮಂಡಿ ಚಿಪ್ಪುಗಳು. ಸೋತು ಹೋದವು ಕೈಗಳು, ತೆಗೆಯುವುದು ಎಸೆಯುವುದು ಕೂಡಿಸಿ ಕಳೆದು ಗಂಟು ಕಟ್ಟಿಡುವುದು. ಸೋತು ಹೋದವು ಕೈಗಳು, ತೆಗೆಯುವುದು ಎಸೆಯುವುದು ಕೂಡಿಸಿ ಕಳೆದು ಗಂಟು ಕಟ್ಟಿಡುವುದು ಎಲ್ಲ ಕಸ. ಮನೆ ಸ್ವಚ್ಛ ಮಾಡಿದಷ್ಟು ತುಂಬುವ ಕಸ, ಮನೆ ಸ್ವಚ್ಛ ಮಾಡಿದಷ್ಟು ತುಂಬುವ ಕಸ, ಮನ ಸ್ವಚ್ಛವಾಗಿಡಲು ಪ್ರಯತ್ನಿಸಿದಷ್ಟೂ ಬೆಳೆಯುವ ಕಸ. ಮನ ಸ್ವಚ್ಛವಾಗಿಡಲು ಪ್ರಯತ್ನಿಸಿದಷ್ಟೂ ಬೆಳೆಯುವ ಕಸ. ಕಸವಿಲ್ಲದೆ ಇಲ್ಲವೇ ಬದುಕು, ಕಸವಿಲ್ಲದೆ ಇಲ್ಲವೇ ಬದುಕು, ಹೊರಲಾಗದ ಕಸ ಮೈ ಭಾರ ಮನಭಾರ ನಾನೇ. ಹೊರಲಾಗದ ಕಸ ಮೈ ಭಾರ ಮನಭಾರ ನಾನೇ. ಕಸವಾಗಿ ಹಗುರಾಗಿ ಗಾಳಿಯಾಗಿ ಹಾರಾಡಲೆಂದು, ಕಸವಾಗಿ ಹಗುರಾಗಿ ಗಾಳಿಯಾಗಿ ಹಾರಾಡಲೆಂದು. ಮುಗಿಯದ ಸಂತೆ ಮನೆಯಿಂದ ಮನೆಗೆ ಹೊತ್ತು ಹೊರಟ ಕಸದ ಗಂಟು. ಮುಗಿಯದ ಸಂತೆ ಮನೆಯಿಂದ ಮನೆಗೆ ಹೊತ್ತು ಹೊರಟ ಕಸದ ಗಂಟು. ಎಲ್ಲಿದೆ ನನ್ನ ಮನೆ? ಮನೆ ಅಂದರೆ ಗೋಡೆಗಳೇ, ಕಸದ ಗೂಡೆಗಳೇ. ಮನೆ ಅಂದರೆ ಎಲ್ಲಿದೆ ನನ್ನ ಮನೆ? ಗೋಡೆಗಳೇ, ಕಸದ ಗೂಡೆಗಳೇ.
ಅಂದರೆ ಹೆಚ್ಚು ಕಡಿಮೆ ಎಲ್ಲ ಹೆಣ್ಮಕ್ಳ ಕಥೆಯನ್ನು ತಾವು ಕವನದ ಮೂಲಕ ಹೇಳ್ತಾ ಹೋಗಿದ್ದೀರಾ ಅಂತಲೇ ಹೇಳ್ಬೋದು. ಇನ್ನು ಮೇಡಮ್, ಈಗ ತಮ್ಮ ಬಾಲ್ಯದ ಕುರಿತು ನಿಮ್ಮ ಬಾಲ್ಯವನ್ನು ನಮ್ಮ ಕಾರ್ಯಕ್ರಮದಲ್ಲಿ ನೆನೆಯೋದಾದರೆ, ಯಾಕಂದರೆ ಬಾಲ್ಯ ಕೆದಕಿದಷ್ಟು ಒಂದು ಮಧುರ, ಸವೆದಷ್ಟು ಸಿಹಿ, ಹಾಗಾಗಿ ಬಾಲ್ಯದ ಬಗ್ಗೆ.
ಹೌದು, ನನ್ನ ಹುಟ್ಟೂರು ಕರ್ಗುಂದ ಅಂತ ಅರಸೀಕೆರೆ ತಾಲೂಕಿನ ಹಳೆಬೀಡಿಗೆ 40 ಕಿಲೋಮೀಟರ್ ದೂರದಲ್ಲಿದೆ. ಅಲ್ಲಿ ನಾನು ಹುಟ್ಟಿದ್ದು. ನನ್ನ ತಂದೆ KN Rudrappa, ತಾಯಿ ಲಲಿತಾಂಬಿಕಾ ಅಂತ. ನಾವು 5 ಜನ ಮಕ್ಕಳು, ಅಲ್ಲಿ ನಾನು ಹಿರಿಯಳು. ನನ್ನ ತಂದೆ ಕೆಲಸದಲ್ಲಿದ್ದರಿಂದ ಅಡ್ಡಾಡ್ತಾಯಿದ್ರು ಒಂದು ಕಡೆಯಿಂದ ಒಂದು ಕಡೆಗೆ. ನನ್ನ ಬಾಲ್ಯ ನನ್ನ ತಾಯಿ ಮನೆ ಅಲ್ಲಿ ಕರ್ಗುಂದಲ್ಲಿ, ಇನ್ನೊಂದು ನನ್ನ ಅಜ್ಜಿಯ ಮನೆ ತರೀಕೆರೆ ತಾಲೂಕಿನ ದಂದೂರಿನಲ್ಲಿ ನನ್ನ ಅಜ್ಜ ಅಜ್ಜಿಯ ಮನೆಯಲ್ಲಿ ಅಲ್ಲಿ ಕಳೀತು ನನ್ನ ಬಾಲ್ಯ ಅಂತ ಹೇಳ್ಬೋದು. ಬಹುಶಃ ನನ್ನ ಮೊದಲ ಬಾಲ್ಯದ ದಿನಗಳಲ್ಲಿ ನಾನು ಶಾಲೆಗೆ ಹೋಗ್ತಾಯಿದ್ರು. ಅಲ್ಲಿ ಇಲ್ಲಿ ನಾವು ಟ್ರಾನ್ಸ್ಫರ್ ಆಗಿದ್ದ ಅಪ್ಪನಿಗೆ ಇದಾಗಿದ್ದರಿಂದ ಸಹಜವಾಗಿ ನಮಗೆ TC ತೊಗೊಳ್ಳೋದು ಕೊಡೋದು ಅವೆಲ್ಲ ಸಮಸ್ಯೆಗಳಾಗ್ತಾಯಿತ್ತು. ಆ ಸಮಯದಲ್ಲಿ ನನ್ನ ಹೆಸರನ್ನ ಕ್ಲಾಸ್ನಲ್ಲಿ ಅಟೆಂಡೆನ್ಸಲ್ಲಿ ಸೇರಿಸೋದೇ ಕಷ್ಟ ಆಗ್ಬಿಡ್ತು. ಕೊನೆಗೆ ಅದೇಗೋ 4ನೇ ಕ್ಲಾಸ್ನಲ್ಲಿ ನನ್ನ ಹೆಸರು ಅಟೆಂಡೆನ್ಸಲ್ಲಿ ಸೇರಿ ನನ್ನ ಹೆಸರನ್ನ ಶಾಲೆಯಲ್ಲಿ ಕೂಗಿರು. ಅಲ್ಲಿ ತನಕ ಶಾಲೆಗೆ ಹೋಗ್ತಿದ್ದೆ ರೆಗ್ಯುಲರಾಗಿ. ಅಂದರೆ ಅವ್ರು ಎಲ್ಲೆಲ್ಲಿ ಸ್ಕೂಲ್ ನಮ್ಮ ತಂದೆ ಟ್ರಾನ್ಸ್ಫರ್ ಆಗ್ತಿತ್ತು, ಮಂಗಳೂರು ಇರ್ಬೋದು, ಚಿತ್ರದುರ್ಗ ಇರ್ಬೋದು. 4ನೇ ಕ್ಲಾಸ್ನಲ್ಲಿ ನಾನು ಹೆಸರು ಅಟೆಂಡೆನ್ಸಲ್ಲಿ ಬಂದಾಗ ನಾನು ಬಹಳ ಸಂಭ್ರಮ ಪಟ್ಟಿದ್ದೆ. ಮತ್ತು ನನಗೆ ನನ್ನ ತಾತನೂ ಸಹ ಶಾನ್ಭೋಗರಾಗಿದ್ದು ಇದಾಗಿದ್ದರು, ಪಟೇಲರಾಗಿದ್ದರು, ಊರಿನ ಪಟೇಲರಾಗಿದ್ದರು. ಹಾಗಾಗಿ ನಮ್ಮ ಮನೆಗೆಲ್ಲ ವಿದ್ಯಾ ಇದ್ರವರು ಬರ್ತಾಯಿದ್ರು, ವಿದ್ಯಾವಂತರಾಗಿರೋರು ಅನೇಕ ಜನ ಆ ಕಾಲದಲ್ಲೇ ಬರ್ತಾಯಿದ್ರು. ಓದು ಬರಹ ಗೊತ್ತಿರೋರು. ಅಜ್ಜನಿಗೆ ಕನ್ನಡದ ಬಗ್ಗೆ, ಕನ್ನಡ ಲಿಟ್ರೇಚರ್ ಬಗ್ಗೆ ಭಾಳ ಪ್ರೀತಿ ಇತ್ತು. ಲಿಟ್ರೇಚರ್ ಬಗ್ಗೆ ಪ್ರೀತಿ ಅನ್ನೋದಕ್ಕಿಂತ ಕನ್ನಡದ ವ್ಯಾಕರಣ ಗಟ್ಟಿಯಾಗಿ ಗೊತ್ತಿತ್ತು. ಅವ್ರು ನನಗೆ ಕಲಿಸ್ತಾಯಿದ್ರು. ಅದಕ್ಕಿಂತ ಬಹುಶಃ ಅಲ್ಲಿಂದ ಬಿತ್ತು ಅನಿಸುತ್ತೆ ನನಗೆ ಎಳೆ, ಓದುವ ಪ್ರೀತಿಸುವ, ಓದನ್ನು ಪ್ರೀತಿಸುವಂಥ ಒಂದು ಎಲೆ. ಅದ್ರ ಜೊತೆ ಜೊತೆಗೆ ನನಗೆ ಬಹುಶಃ ನನಗೆ ಆ ಸಮಯದೊಳಗೆ ನನಗೆ ನಮ್ಮಪ್ಪ ಬೆಂಗಳೂರಿಂದ ಒಂದೆರಡು ಪುಸ್ತಕಗಳು ತಂದುಕೊಟ್ಟಿದ್ರು, ಕನ್ನಡ ಭಾರತಿ ಅಂತ ಓದಲಿಕ್ಕೆ ಅಂತ ಹೇಳ್ಬಿಟ್ಟು. ಸಣ್ಣ ಸಣ್ಣ ಪುಸ್ತಕಗಳು, ಭಗತ್ ಸಿಂಗು, ವಿವೇಕಾನಂದರು, ಮತ್ತು ಇನ್ನು ಯಾವ್ಯಾವ ಪುಸ್ತಕಗಳಿದ್ದು. ನಂಗೆ ನೆನಪಿರೋದು ಇವತ್ತು ಅವ ಎರಡು ಕನ್ನಡ ಭಾರತ ಭಾರತಿಯಿಂದ. ಅದ್ರಲ್ಲಿ ನಮ್ಮ ತಾತ ನನ್ನ ತಮ್ಮನ ಹೆಸರು ಬರೆದ್ರು, KR Prasannakumar ಅಂತ. ಅದು ನನಗೆ ಹರ್ಟಾಯ್ತು, ಯಾಕೆಂದ್ರೆ ತಂದು ಕೊಟ್ಟಿದ್ದು ನನಗೆ ಓದ್ಲಿಕ್ಕೆ ಬರ್ತಿತ್ತು, ನನ್ನ ತಮ್ಮಂಗೆ ಇನ್ನೂ ಬರ್ತಾ ಇರಲಿಲ್ಲ, ಆಗ್ತಾನೆ ಕಲಿತಿದ್ದ.
ನಾನು ಜಗಳ ಆಡಿದೆ ಹೆಂಗೆ ಹಂಗೆ ಅಂತಂತ. ಆಗ ಇಲ್ಲ, ನೀನು ಮದುವೆಯಾಗಿ ಹೋಗೋಳು, ಆದರೆ ಅವನು ಇಲ್ಲೇ ಇರ್ತಾನೆ ಮನೆಯಲ್ಲೇ, ಹಾಗಾಗಿ ಅವನ ಹೆಸರೇ ಇರಲಿ, ಪುಸ್ತಕ ಯಾವತ್ತೂ ಇರುತ್ತೆ ಅಂತಂದರು. ಅದು ನಂಗೆ ಸಿಟ್ಟು ಬಂತು, ಹಂಗೆ ಹಿಂಗೆ ನನ್ಗೆ ಕೊಟ್ಟಿದ್ದು ನನ್ನ ಪುಸ್ತಕ, ಅದು ಅದು ಹೋಗೋದು ಬಿಡೋದು ಮುಂದಿಂದ, ಅದು ಬೇರೆ ವಿಚಾರ ಅಂತ ಸ್ವಲ್ಪ ನಾನು ಸಿಟ್ಟು ಮಾಡಿ ಜಗಳ ಮಾಡಿದ್ದೆ. ಅದೊಂದು ಬಾಲ್ಯದ ನೆನಪು ಉಳ್ಕೊಂಡ್ಬಿಡ್ತು ನನ್ನ ಮನಸ್ಸಲ್ಲಿ. ಬಹುಶಃ ಹೆಣ್ಮಕ್ಳಂದರೆ ಸ್ವಲ್ಪ ಇದು ಮಾಡ್ತಾ ಇದ್ದಾರೆ ಹೋಗೋರು ಅಂತೇಳಿ. ಆದರೆ ನಮ್ಮ ಅಪ್ಪ ಅಮ್ಮ ಮಾತ್ರ ಯಾವತ್ತೂ ಇದು ಮಾಡಲಿಲ್ಲ. ಗಂಡು ಮಗು ನನಗೆ ನಾನು ಸಾಕಿರು, ಬೆಳೆಸಿದ್ರು. ಮತ್ತು ಇಲ್ಲಿ ತನಕ ಕೆಲ್ಸಕ್ಕೆ ಹೋಗೋದಕ್ಕೂ ಸಹ ಎಲ್ಲ ರೀತಿ ಪ್ರೋತ್ಸಾಹನೂ ಅಲ್ಲಿ ತನಕ ಕೊಡುವಷ್ಟು ಮಟ್ಟಿಗೆ ಅವರು ನನ್ನನ್ನು ಒಂದು ಇದನ್ನು ಬಂದರು. ಯಾವ ಕಾರಣಕ್ಕೂ ನನ್ನ ಮುಂದೆ ಜೀವನದಲ್ಲಿ ಆ ಇದು ಬರಲಿಲ್ಲ. ಆ ನಂತರ ನಾವು ಅಜ್ಜ ಅಜ್ಜಿ ಮನೆ ಬಿಟ್ಬಿಟ್ಟು ಓದಲಿಕ್ಕೆ ಅಂದರೆ ತುಮಕೂರಿಗೆ ಬಂದ್ವಿ. ಬಹುಶಃ ನನ್ನ ಚಿತ್ರದುರ್ಗದಲ್ಲಿ ಹೈಸ್ಕೂಲು, ತುಮಕೂರಿನಲ್ಲಿ ನನ್ನ ಡಿಗ್ರಿ, ಮತ್ತು MAನಲ್ಲಿ ಪೋಸ್ಟ್ ಗ್ರ್ಯಾಜುಯೇಷನ್ ನಾನು ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಮಾಡಿದೆ. ಇವಿಷ್ಟು ಇದರೊಳಗೆ ನನಗೆ ಅಪ್ಪ ಅಮ್ಮನ ದಿನನಿತ್ಯದ ಇದ್ದಲ್ಲಿ ನನಗೆಲ್ಲೂ ಆ ಸಮಸ್ಯೆ ಎದುರಾಗಲಿಲ್ಲ. ಆದರೆ ಅವತ್ತಿನದ್ದು ಮನಸ್ಸಿನಲ್ಲಿ ಉಳ್ಕೊಂಡ್ಬಿಡ್ತು. ಮತ್ತು ಯಾವುದೇ ಕಾರಣಕ್ಕೂ ಮತ್ತೆ ನನ್ನ ಸ್ವಾಭಿಮಾನ ಹರ್ಟ್ ಆಗಲಿಕ್ಕೆ ನಾನು ಎಲ್ಲೂ ಬಿಡಲಿಲ್ಲ ಅಂತ ನಂಗನ್ಸುತ್ತೆ. ಇಲ್ಲಿ ತನಕ ಅಂದರೆ ಬಹುಶಃ ನನ್ನ MAದಲ್ಲಿ ಆ ದಿನಗಳಲ್ಲಿ ನನ್ನ ಅಪ್ಪನಿಗೆ ಬೆಳಗಾವಿ ಟ್ರಾನ್ಸ್ಫರ್ ಆಯಿತು. ಸೊ ನಮ್ಮ ಮನೆ ನೋಡ್ಕೋಬೇಕಾದ ಅನಿವಾರ್ಯತೆ ಬಂತು. ನನ್ನ ತಾಯಿ ಅಗ್ರಿಕಲ್ಚರ್ ಮಾಡಿಸ್ಲಿಕ್ಕೆ ಹಳ್ಳಿಗೆ ಅಡ್ಡಾಡಕತ್ತಿದ್ರು. ಮೊದಲು ನಮ್ಮ ತಂದೆನೇ ತುಮಕೂರಿನಲ್ಲಿ ಇದ್ಕೊಂಡು ಅಡ್ಡಾಡ್ಕೊಂಡು ಮಾಡಿಸ್ಕೊಂಡು ಹೋಗ್ತಿದ್ರು. ಆದರೆ ಆ ಸಮಯದಲ್ಲಿ ನಮ್ಮ ತಾಯಿ ಹೋಗಕತ್ತಿದ್ರು. 500 ಆ ಕಡೆ ಒಂದು 300 150 ಕಿಲೋಮೀಟರ್ ಇರ್ಬೋದು ಅನಿಸುತ್ತೆ ಅರಸೀಕೆರೆ ಆ ಕಡೆ, ನನಗೆ ಎಕ್ಸಾಕ್ಟ್ ನೆನಪಿಲ್ಲ. ಆದರೆ ತುಮಕೂರಿನಿಂದ ನಮ್ಮ ಅಪ್ಪ ಮತ್ತು ಬೆಳಗಾವಿಗೆ 500 ಕಿಲೋಮೀಟರ್ ಈ ಕಡೆ ಬಂದುಬಿಟ್ರು. ಆಗ ನನ್ನ ತಮ್ಮಂದ್ರ ಜೊತೆ ನಾನು ಮನೇಲಿ ಇರಬೇಕಾಗಿ ಬಂತು. ನಾನು BSc 2 ಓದ್ತಾ ಇದ್ದೆ, BSc 1 2 ಓದ್ತಾ ಇದ್ದೆ. ಆವಾಗ ನಾನು ಸೈನ್ಸ್ ವಿದ್ಯಾರ್ಥಿ, ಇಷ್ಟಪಟ್ಟು ನಮ್ಮ ಸೈನ್ಸೇ ತೊಗೋಬೇಕು, ಬೆಳಿಬೇಕು ಅನ್ನೋ ಏನೇನೋ ಇದು ನಮ್ಮ ಅಪ್ಪನಿಗೆ ಭಾಳ ಆಸೆ. ಆ ಕಾಲದಲ್ಲಿ ಅವರು ಗ್ರ್ಯಾಜುಯೇಟ್ ಆದ್ದರಿಂದ. ಹೀಗೆ ಓದ್ತಾ ಇದ್ದಾಗ ನನಗೆ ಲಿಟ್ರೇಚರ್ ಸಣ್ಣದಾಗಿ ಇಂಟ್ರೆಸ್ಟ್ ಬರ್ತಾನೆ ಇತ್ತು. ಕನ್ನಡದಲ್ಲಿ ಅಂತೂ ಔಟ್ ಆಫ್ ಔಟ್ ಬರ್ತಾಯಿತ್ತು. SLCನಲ್ಲಿ, PUCನಲ್ಲಿ, ಡಿಗ್ರಿನಲ್ಲಿ ನಾವೆಲ್ಲ ಮಾರ್ಕ್ಸ್ ಕಾರ್ಡ್ ನೋಡಿದ್ರೆ ಭಾಳ ಬೇರೆ ಎಲ್ಲದಕ್ಕಿಂತ ಜಾಸ್ತಿ ಮಾರ್ಕ್ಸ್ ಬರ್ತಾಯಿತ್ತು. ಚೆನ್ನಾಗಿ ಬರಿತಾ ಇದ್ದೆ. ಸ್ವಲ್ಪ ಓದೋದು ಭಾಳ ಚಟ ಇತ್ತು ನನಗೆ. ಬಹುಶಃ ಅದು ನನ್ನನ್ನು ಇಂಪ್ರೂವ್ ಮಾಡಿರ್ಬೋದು ನನ್ನ ಲ್ಯಾಂಗ್ವೇಜನ್ನ ಆ ಸಮಯದಲ್ಲಿ ಅಂತ ಅನಿಸುತ್ತೆ. ಆದರೆ ನಾನು MAಗೆ ಹಾಕಿದಾಗ ನಾನು ಸೈನ್ಸ್ ಗ್ರ್ಯಾಜುಯೇಟು, ಆದರೆ ನಾನು ಕನ್ನಡದ ಎಲ್ಲ ಮಾರ್ಕ್ಸ್ ಕಾರ್ಡ್ಗಳನ್ನು ಜೆರಾಕ್ಸ್ ಮಾಡಿ ಹಾಕಿಬಿಟ್ಟು ನಾನು ಅಪ್ಲೈ ಮಾಡಿದ್ದೆ MA. ಆ ಕಾಲದಲ್ಲಿ ಒಂದು ಅವಕಾಶ ಇತ್ತು. ಜೆ ಶಿವರುದ್ರಪ್ಪ ಅವರು ಕನ್ನಡ ವಿಭಾಗದ, ಬೆಂಗಳೂರು ವಿಶ್ವವಿದ್ಯಾಲಯದ ಕನ್ನಡ ವಿಭಾಗದ ಡೈರೆಕ್ಟರ್, ನಿರ್ದೇಶಕರಾಗಿದ್ದರು. ಕನ್ನಡದ ಕವಿ ಅವರು. ಅವರು ಒಂದು ಯಾರ್ಯಾರ ಆಸಕ್ತಿಯಿಂದ ಬರ್ತಾರೋ ಡಿಗ್ರಿಯಿಂದ ಚೆನ್ನಾಗಿದ್ದಿದ್ರೆ ಕನ್ನಡದವರು, ಅವ್ರಿಗೆ MA ಓದಲಿಕ್ಕೆ ಅವಕಾಶ ಕೊಟ್ಟಂತ ಒಂದು ಸೆಕ್ಷನ್ ತೆಗೆದಿದ್ರು. ಒಂದಿದ್ರು ಅದ್ರಲ್ಲಿ ನನಗೆ, ನಾನು ಅಂದ್ಕೊಂಡೇ ಇಲ್ಲ, ನನಗೆ ಗೊತ್ತೂ ಇಲ್ಲ ಇವೆಲ್ಲ ಕತೆಗಳೆಲ್ಲ ಏನು ಗೊತ್ತು, ಸುಮ್ಮನೆ ಅಪ್ಲೈ ಮಾಡೋಂಗೆ ಮಾಡಿದ್ದೆ. ನಂಗೆ ಸೀಟ್ ಸಿಕ್ತು. ನಂಗೆ ಒಂದು ಓಪನ್ ಕಾರ್ಡ್ನಲ್ಲಿ ನಿಮ್ಗೆ ಅವಾಗ ಇಷ್ಟನೇ ತಾರೀಕು ಬಂದು ಸೇರ್ಕೊಳ್ಳಿ ಅಂತ ಒಂದು ಲೆಟ್ರ್ ಬಂದುಬಿಡ್ತು. ಸೊ ಆಗ ಕಳ್ಸೋಕೆ ನಮ್ಮ ಮನೇಲಿ ಸಿಗ್ಲಿಕ್ಕಿಲ್ಲ ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಸೈನ್ಸಲ್ಲಿ ಅಪ್ಲೈ ಮಾಡಿದ್ದೆ, ಸಿಗಲಿಲ್ಲ. MSc ಅದೆಲ್ಲ ಅಷ್ಟು ಕಾಂಪಿಟೇಷನ್ ನನಗೆ ಇದಾಗಲಿಲ್ಲ. ಕನ್ನಡ ಸಿಕ್ಕಿದ್ರೆ ನಾನು ಹೋಗ್ತೀನಿ ಅಂತ ಹಠ ಮಾಡಿದಾಗ ನಮ್ಮ ತಂದೆ ಬೇಡ ಬೇಡ ಅಂತಂದರು. ಅದೇ ಸಮಯದಲ್ಲಿ ನಮ್ಮ ತಂದೆಯವರು ಒಂದು ಹೊಲ ಕೊಂಡ್ಕೊಳ್ತಾಯಿದ್ರು. ಅವ್ರ ತಾತ ಅವ್ರ ತಂದೆ ಏನೋ ಮಾತಾಡಿ ಅರ್ಧಕ್ಕೆ ಬಿಟ್ಟು ನಿಂತೋಗಿತ್ತಂತೆ. ನಮ್ಮಪ್ಪ ಮಾತಾಡಿದ್ದಾರೆ, ಅದರಿಂದ ನಾನು ಎಷ್ಟೇ ಖರ್ಚಾದರೂ ಜಾಸ್ತಿ ಆದರೂ ನಾನು ತೊಗೊತೀನಿ ಅಂತ ಹಠಕ್ಕೆ ಬಿದ್ದ ಒಂದು ಶಾನ್ಭೋಗ್ರ ಹೊಲ ಅಂತ ತೊಗೊಂಡ್ರು. ಅದು ಮನೇಲಿ ಡಿಸ್ಕಷನ್ ನಡೀತೈತೆ. ನಾನು ಕೇಳಿದೆ, ಅದು ಹೇಗೆ ನಿಮ್ಮ ಅಪ್ಪನ ಮಾತಂತ ಆಸ್ತಿ ಇಲ್ಲ, ನನಗೂ ನಾನು ನಮ್ಮ ಅಪ್ಪನ ಹತ್ರನೇ ಮಾತಾಡ್ತಾ ಇದ್ದೆ. ನೀವು ನನ್ನ ಅಪ್ಪ ಇದ್ದೀರ ನಿಜ, ಇದು ನನ್ನ ಆಸ್ತಿ, ಅಪ್ಪ ಅಮ್ಮನ ಆಸ್ತಿ, ನನ್ನ ವಿದ್ಯೆ, ಇದನ್ನು ನಾನು ಯಾಕೆ ಕೊಡಲಿ, ನಾನು ಓದೋಕೆ ನಂಗೆ ಚಾನ್ಸ್ ಸಿಕ್ಕಿದೆ, ನಾನು ಹೋಗಾಕೆ ನಾನು ಅಂತ ಹಠ ಮಾಡಿದೆ ನಾನು.
ಹ್ಮ್ ಹ್ಮ್.
ಅದನ್ನ ಸ್ವಲ್ಪ ಅವ್ರಿಗೆ ಎಮೋಷ್ನಲ್ ಬ್ಲ್ಯಾಕ್ ಮೇಲ್ ಆದಂಗೆ ಆಗೋಯ್ತು ನಮ್ಮ ತಂದೆಗೆ.
ಹ್ಮ್.
ಯಾಕೆಂದರೆ ಅವ್ರ ಅಪ್ಪನ ಮಾತ್ರ ಉಸ್ಕೊಳಕ್ಕೆ ಆಗ ದುಡ್ಡು ಕೊಟ್ಟು ಎಷ್ಟೊಂದೆಲ್ಲ ದುಡ್ಡು ಕೊಟ್ಟು ತೊಗೊಂಡಿದ್ರು, ಎಕ್ಸ್ಟ್ರಾ ದುಡ್ಡು ಕೊಟ್ಟು ಹಳ್ಳಿನಲ್ಲಿ ಒಂದು ತೆಂಗಿನ ತೋಟ ಏನೋ ತೊಗೊಂಡು ಒಂದು ಇದನ್ನು ತೊಗೊಂಡಿದ್ರು.
ಹ್ಮ್ ಹ್ಮ್. ಹ್ಮ್. ಹ್ಮ್ ಹ್ಮ್. ಹ್ಮ್ ಹ್ಮ್.
ಹಾಗಾದ್ರೆ ಈಗ ನಾನು ಹಠ ಬಿದ್ದಾಗ ನಾನು ನೀವು ಹೆಂಗೆ ಉಳಿಸ್ಕೊಂಡ್ರೆ ನಿಮ್ಮ ಅಪ್ಪನ, ನನಗೂ ನಮ್ಮ ಅಪ್ಪನ ಆಸ್ತಿ ಇದು, ನೀವು ಕೊಟ್ಟು ಬೆಳ್ಳಿ ಬಂಗಾರ ಉಳಿಯೋದಿಲ್ಲ ನನ್ನ ಕಡೆ ಏನು. ಈಗ ನಂಗೆ ಅವಾಗ ಗೊತ್ತಾಗಿತ್ತು ಮುಂದೆ ನಮ್ಮದು ಹೆಣ್ಮಕ್ಳನ್ನ ಬದುಕು ಹೇಗಿದೆ ಅಂತ ಹೇಳಿ ಹಠ ಮಾಡಿ ತೊಗೊಂಡೆ. ಬಹುಶಃ ಅದನ್ನು ಇವತ್ತು ನಮ್ಮ ಮನೆಯಲ್ಲಿ ಜ್ಞಾಪಿಸ್ಕೊತಾರೆ, ಹಿಂಗೆ ಹಠ ಬಿದ್ದು ಹೋದೆ ಅಂತ. ಬಟ್ ನಮ್ಮ ಫ್ಯಾಮಿಲಿಯಲ್ಲಿ ನಾನೇ ಮೊದಲಿಗೆ ಹಿಂಗೆ ಹಠ ಬಿದ್ದು ಬೇರೆ ಊರಿಗೆ ಎಜುಕೇಷನ್ ಮಾಡಲಿಕ್ಕೆ ಹಾಸ್ಟೆಲ್ ಇದ್ಕೊಂಡು MA ಮಾಡಿದ್ದು. ಈ ಥರದ ಒಂದು ಇದು ನನಗೆ ಬಂತು. ಆಮೇಲೆ ಇಲ್ಲಿ ಮದುವೆ ಆದಮೇಲೂ ಸಹ ಬೆಳಗಾವಿನಲ್ಲೇ ಮದುವೆ ಆಯಿತು ನನಗೆ. ಡಾಕ್ಟರ್ MK ಸ್ವಾಮಿ JNMCಲಿ ಕೆಲಸ ಮಾಡ್ತಾಯಿದ್ರು ಕೇಲಿನಲ್ಲಿ. ಮದುವೆ ಆದ ಆ ಸಮಯದಲ್ಲೂ ಸಹ ನಾನು ಮುಂದೆ ಓದಲಿಕ್ಕೆ ಆಸೆ ಪಟ್ಟೆ, PhD ಮಾಡಬೇಕಂತ. ಅದಕ್ಕೂ ನನಗೆ ಒಳ್ಳೆಯ ಅವಕಾಶ, ಪರಿಸರ ಸಿಕ್ತು. ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಡಾಕ್ಟರ್ BV Shirur ಅವರ ನೇತೃತ್ವದಲ್ಲಿ ನಾನು ಅವ್ರ ಗೈಡೆನ್ಸ್ ಇದ್ರೊಳಗಡೆ ನಾನು ಕನ್ನಡ ಭಾವಗೀತೆಗಳಲ್ಲಿ ಪ್ರಕೃತಿ ಅಂತ ಒಂದು ಟಾಪಿಕನ್ನು ಆಯ್ಕೆ ಮಾಡಿಕೊಂಡು ನಾನು ಅಧ್ಯಯನ ಮಾಡಿದೆ. ಸೊ ನನಗೆ ಓದ್ಲಿಕ್ಕೆ ಕೊನೆ ತನಕನೂ ಎಲ್ಲೂ ಯಾರೂ ಅಡೆತಡೆ ಅಡ್ಡಿತಡೆ ಮಾಡದೇ ಇರೋದ್ರಿಂದನೇ ಬಹುಶಃ ಇವತ್ತಿಗೂ ನನಗೆ ಆ ಒಂದು ಇದು ಉಳ್ಕೊಂಡಿದೆ ಅನ್ಸುತ್ತೆ. ಇವತ್ತಿಗೂ ಪುಸ್ತಕಗಳನ್ನ ಹೊತ್ಕೊಂಡ್ಬರ್ತೀನಿ, ಮನೇಲಿ ಜಾಗ ಸಾಲಲ್ಲ, ಆದರೂ ಬೀಳ್ತವೆ, ಕೊಳ್ತೋಗ್ತವೆ, ಕೆಟ್ಟೋಗ್ತವೆ, ಹರಿದೋಗ್ತವೆ. ಆದರೂ 40 ವರ್ಷದ ಹಿಂದಿನ ಪುಸ್ತಕಗಳಿದ್ದಾವೆ ನನ್ನ ಹತ್ರ, 40-50 ವರ್ಷದ್ದು. ಇನ್ನೂ ನಾನು ಇನ್ನೂ ಯಾರಿಗೂ ಕೊಡೋಕೆ ಮನಸ್ಸು ಮಾಡಿಲ್ಲ. ಏನು ಮಾಡ್ತೀರಾ, ಎಲ್ಲಿಡ್ತೀರಾ ಅಂತ ಅನ್ನೋ ಪ್ರಶ್ನೆಗಳು ಎದುರಾಗ್ತಾ ಇದ್ದಾವೆ. ನೋಡೋಣ, ಯಾರಾದರೂ ಇಷ್ಟಪಡೋರು, ಪ್ರೀತಿ ಮಾಡೋರಿಗೆ ಇದು ಮಾಡ್ಬೋದೇನೋ.
ಖಂಡಿತ ಮೇಡಮ್. ಮೇಡಮ್, ಇವಾಗ ಹಠ ಬಿದ್ದು ತಾವು MA ಪದವಿಗೆ ಸೇರ್ತೀರಾ, ಹಾಗೆಯೇ MAಯಲ್ಲಿ ಗೋಲ್ಡ್ ಮೆಡಲನ್ನು ಕೂಡ ಪಡಿತೀರಾ. ಆ ಒಂದು ಯಶಸ್ಸು ನಿಮ್ಮ ಈ ಒಂದು ಸಾಹಿತ್ಯದ ಬೆಳವಣಿಗೆಯಲ್ಲಾಗಿರ್ಬೋದು, ಸಾಹಿತ್ಯ ಕ್ಷೇತ್ರದಲ್ಲಾಗಿರ್ಬೋದು, ಅಥವಾ ತಮ್ಮ ಒಂದು ವೃತ್ತಿ ಅಧ್ಯಾಪಕರಾಗಿಯೂ ಕೂಡ ಒಂದು ವೃತ್ತಿಯನ್ನು ಸಲ್ಲಿಸ್ತೀರಾ, ಅದರಲ್ಲಿ ಅದು ಯಾವ ರೀತಿ ತಮಗೆ ಪ್ರೇರಣೆಯನ್ನ ನೀಡ್ತಾ ಹೋಗುತ್ತೆ?
ಬಹುಶಃ 80ರ ದಶಕ ನಮ್ಮ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಒಂದು ಸುವರ್ಣ ಕಾಲ ಅಂತ ಹೇಳ್ಬೋದು. ಭಾಳ ದಿಗ್ಗಜರಿದ್ದರು, ಸಾಹಿತ್ಯದ ದಿಗ್ಗಜರು ನಮಗೆ ಕಲಿಸಿದ್ದಾರೆ. ಡಾಕ್ಟರ್ GS Shivarudrappa ಅವರ ಹೆಸರನ್ನು ಕೇಳಿದಿರಿ, ಕವಿ, ರಾಷ್ಟ್ರಕವಿ ಅಂತ ತಗೊಂಡ್ರು ಅಂದರು. ಅವರು ಕುವೆಂಪು ಅವರ ಶಿಷ್ಯರು.
ಹ್ಮ್ ಹ್ಮ್ ಹ್ಮ್.
ಆನಂತರ ನನಗೆ ಕೀರಂ ನಾಗರಾಜ್ ಅಂತ ಒಬ್ಬರಿದ್ದರು. ಬಹಳ 15 ವರ್ಷ ಆಯಿತು ಅವ್ರಿಗಿಲ್ಲ.
ಹ್ಮ್ ಹ್ಮ್.
ಆದರೆ ನಮಗೆ ಕಾವ್ಯವನ್ನು ಪ್ರೀತಿಸೋದು ಹೆಂಗೆ, ಓದೋದು ಹೆಂಗೆ, ಕೇಳೋದು ಹೆಂಗೆ, ಹೆಂಗೆ ಅರ್ಥ ಮಾಡ್ಕೊಳ್ಳೋದು ಅನ್ನೋ ಎಲ್ಲ ಇದನ್ನು ಸೂಕ್ಷ್ಮಗಳಿರ್ತಲ್ಲ, ಒಳನೈಗೆಯ ಸೂಕ್ಷ್ಮಗಳನ್ನು ಅವರು ಹೇಳ್ಕೊಡ್ತಾಯಿದ್ರು, ಈ ಪಾಠ ಮಾಡೋ ಮುಂದೆ ಕಲಿಸ್ಕೊಡ್ತಾಯಿದ್ರು ತಮ್ಮ ಓದಿನ ಮುಖಾಂತರ, ತಮ್ಮ ಅನುಭವದ ಮುಖಾಂತರ.
ಹ್ಮ್ ಹ್ಮ್.
ಬಹುಶಃ ಅದು ಕನ್ನಡದಲ್ಲಿ ಭಾವಗೀತೆಗಳ ಬಗ್ಗೆ ಒಂದು ಪ್ರೀತಿ ಬರಲಿಕ್ಕೆ ನನಗೆ ಕಾರಣ ಆಯಿತು ಅಂತ ಅನಿಸುತ್ತೆ. ಅದೇ ಸಮಯದಲ್ಲಿ ನಮಗೆ ಸುಮತಿ ನಾಡಿಗಿದ್ರು, ಪ್ರಸಿದ್ಧ ವಿಮರ್ಶಕ DR Nagaraj ಇದ್ದರು. ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೆದಂಥ ಒಬ್ಬ ದೊಡ್ಡ ವಿಮರ್ಶಕ ಬೆಂಗಳೂರು ವಿಶ್ವವಿದ್ಯಾಲಯದಿಂದ, DR Nagaraj ಅಂತ ಹೇಳಿ. ಆ ನಂತರ KV Narayan ಅಂತ ಈಗಲೂ ಇದ್ದಾರೆ, ಅವರು ಭಾಳ ಚೆನ್ನಾಗಿದ್ದಾರೆ. ಬರಗೂರು ರಾಮಚಂದ್ರಪ್ಪ ಅವರು ಸಹ ನನ್ನ ಗುರುಗಳು. ಸಿದ್ಧಲಿಂಗಯ್ಯ, ಕಾಳೇಗೌಡ ನಾಗವಾರ, ಇಲ್ಲ, ನಾನೊಂದು ಭಾಳ ಒಂದು ಬೇರೆ ಲೋಕದಲ್ಲಿ ಇದ್ದೆ ಅನ್ಸುತ್ತೆ. ಅದು ಸುವರ್ಣಕಾಲ ಅಂತ ಬೇರೆಯವರೆಲ್ಲ ಇವತ್ತಿಗೂ ಗುರುತಿಸ್ತಾರೆ ಆ ಒಂದು ಕಾಲ. ಆಮೇಲೆ ಚಂದ್ರಶೇಖರ್ ಕಂಬಾರ್ ಇದ್ದರು ನನಗೆ, ನನ್ನ ಇದರೊಳಗಡೆ ನಮ್ಮ ಕವಿಯಾಗಿ ಅವರಿದ್ದರು. ನಮ್ಗೆ ಒಂದೇ ಸಮಯದೊಳಗಡೆ ನಮ್ಮ ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿ ಆ ಕಾಲದಲ್ಲಿ, ಈಗ ಸ್ವಲ್ಪ ಭಿನ್ನ ಆಗಿದೆ, ನವೋದಯ, ನವ್ಯ, ಪ್ರಗತಿಶೀಲ, ಬಂಡಾಯ ಅನ್ನುವ ಹೆಳೆಗಳನ್ನು ಗುರುತಿಸ್ತೀವಿ, ಘಟ್ಟಗಳನ್ನು ಗುರುತಿಸ್ತೀವಿ. ನವೋದಯ ಕವಿಗಳಾಗಿ GSS ಅವರೆಲ್ಲ ಇದ್ದರು, ನವ್ಯ ಕವಿಗಳಾಗಿ ಸುಮತಿ ನಾಡಿಗು ಅವರೆಲ್ಲ ಇದ್ದರು, ಕೀರಂ ನಾಗರಾಜ್ ಅಂತ ದೊಡ್ಡ ವಿಮರ್ಶಕರು ಇವನ್ನೆಲ್ಲ ವಿಮರ್ಶೆ ಮಾಡ್ತಾಯಿದ್ರು. ಕುವೆಂಪು ಬೇಂದ್ರೆಯನ್ನು ವಿಮರ್ಶೆ ಮಾಡಿದಾಗೇ ನವ್ಯ ಕವಿಗಳನ್ನು ಮಾಡ್ತಾಯಿದ್ರು. ಪ್ರಗತಿಶೀಲ ಕಾದಂಬರಿಗಳ ಕುರಿತು ಜಯದೇವ್ ಅನ್ನೋ ಒಬ್ಬರಲ್ಲಿ ಉಪನ್ಯಾಸಕರಿದ್ದರು, ಅವರು ಮಾಡ್ತಿದ್ರು, ಚರ್ಚೆ ಮಾಡ್ತಿದ್ರು. ಅಂದರೆ ನಂಗೆ ಇವತ್ತಿಗೂ ಕಾವ್ಯದ ಬಗ್ಗೆ ಜಾಸ್ತಿ ಇದು ಬರಲಿಕ್ಕೆ ಚಂದ್ರಶೇಖರ್ ಕಂಬಾರ್ ಇರ್ಬೋದು, ಕೀರಂ ನಾಗರಾಜ್ ಇರ್ಬೋದು, ನಮ್ಮ DR Nagaraj ಇರ್ಬೋದು, ಎಲ್ಲಕ್ಕಿಂತ ಇದಾಗಿ ನಿರ್ದೇಶಕರಾಗಿ ನಮ್ಮ GS Shivarudrappa ಅವರು. ಹೀಗೆ ಇವರೆಲ್ಲರ ಇದು. ಮತ್ತು ಅಲ್ಲಿ ಆಸಕ್ತಿಯಿಂದ ಪ್ರೀತಿಯಿಂದ ಕನ್ನಡ ಬೇಕು ಅಂತ ಬಂದಿರುವಂಥ ಒಂದು ಗೆಳತಿಯರ ಬಳಗ ಸಿಕ್ತು ನನಗೆ, ಸ್ನೇಹಿತರ ಬಳಗ ಸಿಕ್ತು ನನಗಲ್ಲಿ. ಹಾಗಾಗಿ ಏನೋ ಬೇಕಾಬಿಟ್ಟಿ ಓದ್ಲಿಕ್ಕೆ ಬಂದವ್ರು ಇರಲಿಲ್ಲ ನನ್ನ ಜೊತೆಯಲ್ಲಿ. ನನಗೆ ಬೇಕು, ನನ್ನ ಖುಷಿಗೆ ಬೇಕು ಅಂತ ಬಂದವರು ಮನುಷ್ಯನಾಗಲಿಕ್ಕೆ ಬೇಕಾದಂಥ ಸಾಹಿತ್ಯದ ಚರಿತ್ರೆಯನ್ನು ಆರಂಭ ಮಾಡ್ತಿದ್ರು. ಬಹುಶಃ ನನ್ನ ಓದು ಕತೆ ಅದ್ರ ಪ್ರಭಾವದಿಂದ ನಾನೀಗ ಅದು ಆ ಸಮಯದಲ್ಲಿ ನಾನು ಎಷ್ಟು ಆಸಕ್ತಿಯಿಂದ ಇದು ಮಾಡ್ತಾಯಿದ್ದೆ ಅಂದರೆ ಕೊನೆಗೆ ಬಹುಶಃ ಅದ್ರ ರಿಸಲ್ಟ್ ಏನೋ ಗೊತ್ತಿಲ್ಲ, ಗೋಲ್ಡ್ ಮೆಡ್ಲ್ ಬಂತು. ಗೋಲ್ಡ್ ಮೆಡ್ಲ್ ಬಂದ ಮೇಲೆ ಒಂದು ಸ್ವಲ್ಪ ಇನ್ನಷ್ಟು ಹುರುಪು ಬಂತು, ಇಲ್ಲ ನನ್ನ ಹಾದಿ ಇದೆ ಅಂತ ಸ್ಪಷ್ಟ ಆಗೋಯ್ತು ನನಗೆ. ಬರೀ ಮಾರ್ಕ್ಸ್ ಅಷ್ಟೇ ಅಲ್ಲ, ನನ್ನ ಚರ್ಚೆ, ನನ್ನ ವಾದ, ನನ್ನ ಕವಿತೆ ಬರೆಯೋಕ್ಕೆ ಆರಂಭ ಮಾಡಿದ್ದೆ. ಅದಕ್ಕೆ ನನಗಿಲ್ಲಿ ಬೆಳಗಾವಿ ಬಂದಾಗ ನನಗಲ್ಲಿ ಸ್ವಲ್ಪ ಪ್ರಾಬ್ಲಮ್ ಆಯಿತು ಅಂತಲೇ ಹೇಳ್ಬೋದು. ಯಾಕೆಂದರೆ ಆ ಪರಿಸರ ಅಷ್ಟು ಸಿಗಲಿಲ್ಲ ನನಗೆ, ಸಾಹಿತ್ಯಿಕ ಪರಿಸರ ಎಕ್ದಮ್ ನನ್ನ ಭಾವಗೀತೆಗಳ ಓದಿಗೆ ಸಿಗಲಿಲ್ಲ. ಬೇರೆ ಎಲ್ಲ ದಟ್ಟವಾಗಿತ್ತು. ವಚನ ಸಾಹಿತ್ಯದ ಬಗ್ಗೆ ದೊಡ್ಡ ಅಧ್ಯಯನ ಇಲ್ಲೆಲ್ಲ ನಡೆದಿರುತ್ತೆ, ಶಾಸನಗಳ ಬಗ್ಗೆ ಇತ್ತು, ಯೂನಿವರ್ಸಿಟಿ ಇತ್ತು, ಎಲ್ಲ ಇತ್ತು. ಆದರೆ ಆಧುನಿಕ ಕನ್ನಡ ಕವಿತೆಗಳ ಓದು ಅಷ್ಟು ತೀವ್ರವಾಗಿರಲಿಲ್ಲ ಇಲ್ಲಿ. ಸೊ ಅದಕ್ಕೆ ನನಗೆ ನಾನು ಓದಿದ್ದನ್ನು ಹಂಚ್ಕೊಳ್ಳಿಕ್ಕೂ ಸ್ನೇಹಿತರು ಬೇಕಾಗಿತ್ತು, ನನಗೆ ಪರಿಸರ ಬೇಕಾಗಿತ್ತು. ಸ್ವಲ್ಪ ಕಷ್ಟ ಆಯಿತು. ಆನಂತರ ನಾನು ರೂಪಿಸ್ಕೊಂಡೆ ಅಂತ ಅನಿಸುತ್ತೆ. ಮುಂದೆ ನನ್ನ ಉಪನ್ಯಾಸಕರ ವೃತ್ತಿ ತಗೊಂಡ ಮೇಲೆ ನನ್ನ ಕಿರಿಯ ಸ್ನೇಹಿತರೇ ನನ್ನ ಸ್ನೇಹಿತರು, ಅವರು ಸ್ನೇಹಿತರಾದರು, ಅವರು ನನ್ನ ವಿದ್ಯಾರ್ಥಿಗಳೇ ನನ್ನ ಸ್ನೇಹಿತರಾದರು. ಕೊನೆಗೆ ನನ್ನ ವಿದ್ಯಾರ್ಥಿಗಳಲ್ಲಿ ಆಸಕ್ತಿ ಇರುವಂಥ, ಕಾವ್ಯದ ಬಗ್ಗೆ ಆಸಕ್ತಿ ಇರುವಂಥ ಕೆಲವರನ್ನು ತಗೊಂಡು ನಾನು ನನ್ನ ಇದನ್ನು ರೂಪಿಸ್ಕೊಂಡೆ. ಅದರಲ್ಲಿ ನಾನು ನೆನಪಿಸ್ಕೋಬೇಕಾದ್ರೆ ನನ್ನ ವಿದ್ಯಾರ್ಥಿಯಾಗಿ ಮತ್ತು ನನ್ನ ಕಲೀಗಾಗಿ ಮತ್ತು ಸ್ನೇಹಿತರಾಗಿ ಉಳಿದಿರುವಂಥ ಶಶಿಧರ್ ಹೊಸಕೋಟೆ ನನ್ನ ಕಾವ್ಯದ ಎಲ್ಲ ಓದಿಗೆ ಒಂದು ಇದು ಸಿಕ್ಕಂಗಾದ ಅವರು. ಒಂದು ಆಡಿಯನು ಇರ್ಬೋದು, ಸ್ನೇಹಿತರು ಇರ್ಬೋದು, ಪ್ರೇಕ್ಷಕರು ಇರ್ಬೋದು, ಎಲ್ಲ ರೀತಿಯಿಂದ ಒಂದು ಸಾಹಿತ್ಯ ಓದಿಗೆ ಒಂದು ಇದು ಸಿಕ್ಕರು. ಆಮೇಲೆ ನಾವು ಒಂದು ಬಳಗ ಕಟ್ಕೊಂಡ್ವಿ, ಎಷ್ಟೊಂದು ಜನ ಓದುವಂಥ ಅನೇಕ ಗೆಳತಿಯರು, ಗೆಳೆಯರು, ಸ್ನೇಹಿತರು ಎಲ್ಲ ಸೇರಿಕೊಂಡು. ಹಾಗಾಗಿ ನನಗೆ ಬೆಳಗಾವಿ ನನ್ನ ಕರ್ಮಭೂಮಿ ಆದಂಗಾಗಿದೆ. ಜನ್ಮಭೂಮಿ ಆ ಕಡೆ ಇದ್ದರೂ ಇದನ್ನು ಬಿಟ್ಟು ಹೋಗೋದು ನನಗೆ ಕಷ್ಟ ಆಗುತ್ತೆ. ಅದಕ್ಕೆ ಸರಿಯಾಗಿ ಇಲ್ಲಿಯೂ ಸಹ ನನಗೆ, ನಾನು ಅಂದ್ಕೊಂಡಿರಲಿಲ್ಲ ನನಗೆ ಇವಾಗ ರಿಟೈರ್ಡ್ ಆದಮೇಲೂ ಸಹ ನಂಗೆ ಮತ್ತೆ ಒಂದು ಇದು ಸಿಗುತ್ತೆ ಅಂತ. ಬಸವರಾಜ್ ಕಟ್ಟಿಮನಿ ಪ್ರತಿಷ್ಠಾನ ಅಂತ ಇದೆ ಬೆಳಗಾವಿ ಜಿಲ್ಲಾದು, ರಾಷ್ಟ್ರೀಯ ಪ್ರತಿಷ್ಠಾನ. ಅದ್ರಲ್ಲಿ ಅವ್ರು ಸದಸ್ಯರಾಗಿ ಕೆಲಸ ಮಾಡಲಿಕ್ಕೆ ಸರ್ಕಾರನೂ ಈಗ ಗುರುತಿಸಿದೆ ಈಗ ಒಂದು 3 ವರ್ಷದ ಅವಧಿಗೆ. ಅದೊಂದು ಖುಷಿಯ ಸಂತೋಷದ ವಿಚಾರ. ಹೀಗೆ ಸಾಹಿತ್ಯದ ಓದು ನನ್ನ ಓದಿಗೆ ಇವೆಲ್ಲವೂ ಪೂರಕವೇ ಅಂತ ಅಂದ್ಕೊಂಡಿದ್ದೀನಿ. ವೃತ್ತಿ ಪ್ರವೃತ್ತಿ ಎರಡೂ ಒಂದೇ ಆಗೋದು ಅಪರೂಪ.
ನಮ್ಮ ಪಿ ಲಂಕೇಶ್ ಅವ್ರು ಹೇಳ್ತಿದ್ರು, ಎಲ್ಲರಿಗೂ ಇಷ್ಟಪಟ್ಟಂಥ ವೃತ್ತಿ ಸಿಗೋದಿಲ್ಲ ಜೀವನದಲ್ಲಿದ್ದ. ನಾನು ಯಾವತ್ತಿಂದನೂ ನಾನು ಒಳ್ಳೆ ಉಪನ್ಯಾಸಕ ಆಗಬೇಕಂತ ಆಸೆ ಪಟ್ಟಿದ್ದೆ. ಅದು ನನಗೆ ಸಾಧ್ಯ ಆಗಿದೆ ಅಂತ ನನ್ನ ವಿದ್ಯಾರ್ಥಿಗಳಿಂದ ನನಗೆ ಅನಿಸುತ್ತಪ್ಪ. ಇವತ್ತಿಗೂ ಫೋನ್ ಬರೋದು, ಮಾತಾಡ್ಸೋದು, ಎದುರಿಸಿಗೋದು ನಂಗೆ ಅನಿಸುತ್ತೆ. I don't know, ಗೊತ್ತಿಲ್ಲ. ಬಟ್ ನಾನಂತೂ ಇನ್ನೂ ಅಧ್ಯಾಪಕಿ ಅನ್ನೋದಕ್ಕಿಂತ ಇನ್ನೂ ವಿದ್ಯಾರ್ಥಿ ಅಂದ್ಕೊಳ್ಳೋಲ್ಲೇ ಖುಷಿ ಸಿಗುತ್ತೆ ನನಗೆ. ಸಾಹಿತ್ಯದ ವಿದ್ಯಾರ್ಥಿನೇ ಅನ್ನೋ ಅಂದ್ಕೊಂಡೆ ಇವತ್ತು ಪುಸ್ತಕಗಳನ್ನ ಓದ್ತಾ ಇದ್ದೇನೆ ನಾನು.
ಖಂಡಿತ ಮೇಡಮ್, ಅದಕ್ಕೆ ಅನ್ಸುತ್ತೆ ತಾವು Da Ra Bendre ಅವರಂತಹ ದೊಡ್ಡ ದೊಡ್ಡ ಒಂದು ವ್ಯಕ್ತಿಗಳ ಒಂದು ಗರಡಿಯಲ್ಲಿ ಪಳಗಿದ್ದ ಕಾರಣ ಅನ್ಸುತ್ತೆ ತಾವು ಒಂದು PhD ಸಂಶೋಧನೆಗಾಗಿ ಒಂದು ಕನ್ನಡ ಭಾವಗೀತೆಗಳಲ್ಲಿನ ಪ್ರಕೃತಿ ಅನ್ನುವಂತಹ ವಿಷಯವನ್ನ ಆಯ್ಕೆ ಮಾಡ್ಕೊಳ್ತೀರಾ. ಆ ಒಂದು ಆಯ್ಕೆ ಹಿಂದಿರುವಂತಹ ಕಾರಣಗಳು ಆಯಿತು, ತಾವು Da Ra Bendre ಅಂತ ದೊಡ್ಡ ದೊಡ್ಡ ಒಂದು ಕವಿಗಳ ಒಂದು ಗರಡಿಯಲ್ಲಿ ಪಳಗಿದ್ದು ಅಂತ, ಮತ್ತೆ ಬೇರೆ ಎಲ್ಲ ಯಾವೆಲ್ಲ ಕಾರಣಗಳು ಕಾರಣ ಆಗುತ್ತಾ ಹೋಗುತ್ತೆ ಅಂತ?
ಬಹುಶಃ ನಾನು ಕನ್ನಡ ಭಾವಗೀತೆಗಳನ್ನ ಆಯ್ಕೆ ಮಾಡ್ಕೊಳ್ಳೋಕ್ಕೆ ಮೊದಲ ಕಾರಣ ಕೀರಂ ನಾಗರಾಜ್ ಅಂತವರು, ಒಬ್ಬ ಪ್ರಸಿದ್ಧನಾದ ವಿಮರ್ಶಕ, ಕವಿ ಹೃದಯ. ಅವ್ರ ಬಗ್ಗೆ ನಾವು ಎಷ್ಟು ಹೇಳಿದ್ರು ಕಡಿಮೆನೇ ಬಿಡ್ರಿ. ಇವತ್ತಿಗೂ 15 ವರ್ಷ ಆಯಿತು ಅವ್ರು ಇಲ್ಲವಾಗಿ. ಆದರೂ ಸಹ ಅವ್ರು ಎಷ್ಟು ಕಾವ್ಯದ ಪ್ರೀತಿ ಅಂದರೆ ರಾಗಲೂ ರಾತ್ರಿ ಓದ್ತಾ ಇದ್ರು, ಓದಿಸ್ತಾ ಇದ್ರು, ಮತ್ತು ಬೇರೆಯವ್ರಿಗೆ ಹೇಳ್ತಾ ಇದ್ರು. ಯಾವಾಗಲೂ ಅವ್ರ ಜೋಳಿಗೆನಲ್ಲಿ, ಅವ್ರ ಬ್ಯಾಗ್ನಲ್ಲಿ ಜೋಳಿಗೆ ಅಂತ ನಾವು ಕರೀತಾ ಇದ್ವಿ, ಜಗತ್ತಿನ ಶ್ರೇಷ್ಠ ಕವಿಗಳೆಲ್ಲ ಇದ್ದಾರೆ ಅಂತಂದು ಹೇಳ್ತಾ ಇದ್ದೆ ನಾನು ಯಾವಾಗಲೂ ಅವ್ರಿಗೆ. ಯಾಕಂದರೆ ನೆರೋಡನ್ನ ಅವ್ರು ಕಲಿಸಿದ್ರು, T.S. ಇಲಿಯಟನ್ ಕಲಿಸಿದ್ರು, ಜೊತೆಗೆ ನಮ್ಮ ಭಾರತೀಯ ಕವಿಗಳು, ನಮ್ಮ ಟ್ಯಾಗೂರ್ ಅಂತ ಕವಿಗಳು, ಅದರಲ್ಲಿ ನಮ್ಮ ಕನ್ನಡದ ಶ್ರೇಷ್ಠವಾದ ಅಲ್ಲಮ, ಶರೀಫ್ರು, ಅವ್ರ ಬಾಯಿಂದ ಕೇಳಬೇಕಾಗಿತ್ತು ಅಡಿಗರ ಬಗ್ಗೆ. ಸುಮ್ಮನೆ ಒಂದು ಸ್ವಲ್ಪ ಕೇಳಿದ್ರೆ ಸಾಕು ಅಕ್ಕಮಹಾದೇವಿ ಬಗ್ಗೆ ಅವ್ರು ಹೆಂಗೆ ಬಿಚ್ಕೊಳ್ತಾ ಇದ್ರು ಅಂದರೆ, ಒಂದು ಜ್ಞಾನಭಾರತಿಯ ಮರದ ಕೆಳಗಡೆ ಕುತ್ಕೊಂಡು ಅಥವಾ ನಿಂತ್ಕೊಂಡು ಅವ್ರು ಕೇಳಿದ್ರೆ ಪ್ರಶ್ನೆನ ಒಂದು ಗಂಟೆ ಗಟ್ಟಲೆ ಇದು ಮಾಡ್ತಾಯಿದ್ರು, ವಿಮರ್ಶೆ ಮಾಡ್ತಾ ಹೇಳ್ತಾ ಅದು ಕಾವ್ಯದ ಪ್ರೀತಿಯನ್ನು ಹಂಚ್ಕೊಳ್ತಾ ಇದ್ರು. ಅದ್ರ ಮುಖಾಂತರ ನನಗೆ ಕಾವ್ಯದ ಬಗ್ಗೆ ಪ್ರೀತಿ ಬೆಳೀತು. ನಾನು Da Ra ಬೇಂದ್ರೆಯವರ ಗರಡಿಯಲ್ಲಿ ಬಂದೆ ಅಂತ ಹೇಳಲ್ಲ, ಆದರೆ ಅವರ ಕವಿತೆಗಳನ್ನ ಓದ್ಕೊಂಡು ಬಂದೆ. ಬೇಂದ್ರೆಯವ್ರನ್ನ ಕಂಡ್ರೆ ಎಷ್ಟು ಓದಿದ್ರು ನಮ್ಮ ಕಿರಣ್ ಸರ್ಗೆ ಕಡಿಮೆನೇ, ಅದೆಷ್ಟು ಕಡಿಮೆ ಎಷ್ಟು ಸಲ ಕೇಳಿದ್ರು ಮತ್ತೆ ಮತ್ತೆ ಹೇಳೋರು. ಕೊನೆಗೆ ಅವರ ಕೊನೆಯೂ ಸಹ ಹಾಗೆ ಆಯಿತು. ಕೀರಮ್ ಅವರು ತಮ್ಮ ಕೊನೆಯ ಭಾಷಣದಲ್ಲಿ ಬೇಂದ್ರೆಯವರ ನೆನೀತಾ ಶ್ರಾವಣದ ಆಗಸ್ಟ್ನ 8ನೇ ತಾರೀಕು ಅದ್ರ ಬಗ್ಗೆ ಗೋಷ್ಠಿ ಇತ್ತು, ವಿಚಾರ ಸಂಕಿರಣ ಮಾತಾಡಿ ಕೊನೆಯಲ್ಲಿ ನಂಗೆ ಆರಾಮಿರ್ಲಿಲ್ಲ, ಬೇಡ ಬಿಡ್ರಿ ಸರ್ ಅಂತ ಬೇರೆಯವರೆಲ್ಲ ಒತ್ತಾಯ ಮಾಡಿರಂತೆ. ಇಲ್ಲ, ನನಗೆ ಅದು ಒಂದು ಥೆರಪಿ ಇದ್ದ ಹಾಗೆ, ನಂಗೆ ಅದು ಮೆಡಿಸಿನ್ ಅಂತಂತ ಹೇಳ್ಬಿಟ್ಟು ಅವ್ರಲ್ಲಿ ಹೋದರು. ಎಲ್ಲ ಭಾಷಣ ಮಾಡಿದ್ರು. ಕೊನೆಗೆ ಹೋಗಿ ತಡ್ಕೊಳಕ್ಕಾಗಲಿಲ್ಲ. ಸಂಜೆ ಮುಂದೆ, ಬೆಳಗ್ಗೆಯಿಂದ ಆಗಿದೆ, ಸಂಜೆನ ಅವ್ರನ್ನ ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದರು. ಬಹುಶಃ ಅಲ್ಲೇ ಅವ್ರು ತಮ್ಮ ಕೊನೆ ಇದೆ ಹೇಳಿದ್ರು. ಬೇಂದ್ರೆಯವ್ರನ್ನ ಓದ್ತಾ ಓದ್ತಾನೇ ಹೋದಂಥ ಒಬ್ಬ ಕವಿ, ನಾನು ನಂಬಕ್ಕಾಗೋದಿಲ್ಲ, ಮಿತ್ ಅನ್ಸುತ್ತೆ. ಒಂದೇನೋ ಪುರಾಣದಲ್ಲಿ ಯಾರು ಹೇಳಿದ್ರೆ ನಾನು ಪುರಾಣ ಅಂತಿದ್ದ ಏನೋ, ಅಷ್ಟರ ಮಟ್ಟಿಗೆ ಕಾವ್ಯವನ್ನು, ಬೇಂದ್ರೆಯವ್ರನ್ನ, ಅಲ್ಲಮನನ್ನು ನಮಗೆಲ್ಲ ಪರಿಚಯ ಮಾಡಿಕೊಟ್ಟಂತ ಅದು ಕಾರಣ ಅಂತ ನಾನು ಹೇಳ್ತೀನಿ. ಆಮೇಲೆ ಅದು ಅವರು ಒಂದು ಕವಿತೆ ಎರಡು ಕವಿತೆ ಓದಲಿಲ್ಲ, ಎಷ್ಟೋ ಕವಿತೆಗಳು ಓದಿದ್ರು. ಅದ್ರ ಮುಖಾಂತರ ನನಗೆ ಇವತ್ತಿಗೆ ಯಾವುದೇ ಕವಿತೆ ವಚನಗಳು ಏನೇ ಆದರೂ ಸಹ ನನಗೆ ಅವರು ನನ್ನ ಪಕ್ಕದಲ್ಲಿ ಇದ್ದಾರೆ, ಕೇಳ್ತಾ ಇದ್ದಾರೆ ಅನಿಸುತ್ತೆ, ಮತ್ತು ಓದಿಸ್ತಾ ಇದ್ದಾರೆ ಅನಿಸುತ್ತೆ, ಮತ್ತು ನಾನು ಅವರು ಇದರಲ್ಲಿ ಬೆಳಗ್ಗೆ ನಂಗೆ ಖುಷಿ ಕೊಡುತ್ತೆ. ಅದನ್ನು ಇಲ್ಲಿ ನಮ್ಗೆ ಬಿ ಶಿರೂರು ಸರ್ ಅವರೆಲ್ಲ ಬೆಳೆಸ್ಕೊಂಡು ಹೋದರು. ಇಲ್ಲಿ ಒಂದು ವಾತಾವರಣ. ಆಮೇಲೆ ಇಲ್ಲಿ ನಾನು ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ನನ್ನ ಸಂಶೋಧನೆ ಹಿನ್ನೆಲೆ ಒಳಗೆ ಗಮನಿಸಿದಾಗ ಎಂ ಕಲಬುರ್ಗಿ ಸರ್ನು ನಾನು ನೆನಪಿಸ್ಕೋಬೇಕು. ಆಮೇಲೆ ಎಚ್.ಎಂ. ಮಹೇಶ್ವರಯ್ಯ ಅಂತ ಇದ್ದರು. ಇವರು ನನಗೆ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಭಾಳ ಆಪ್ತರಾಗಿ ನನ್ನ ಬೆಳೀಲಿಕ್ಕೆ ಪ್ರೋತ್ಸಾಹ ಕೊಟ್ಟಂತಹ ನಾನು PhD ಮಾಡಿದ್ದು ಇಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ. ಇವರು ನನಗೆ ಸಹಕಾರ ಕೊಟ್ಟರು. ಸಹಕಾರ ನನ್ನ ಓದನ್ನು ಬೆಳೆಸಿದ್ರು. ನಾನು ಅಲ್ಲಿ ಓದ್ಕೊಂಡು ಬಂದಿದ್ದೆ, ಆಸೆ ಮೋಟಿವೇಶನ್ ಇಟ್ಕೊಂಡು ಇವರು ನನ್ನನ್ನು ಬೆಳೆಸ್ಕೊಂಡು ಹೋದರು. ಈ ಹಿನ್ನೆಲೆಯಲ್ಲಿ ಆನಂತರ ನನ್ನ ವಿದ್ಯಾರ್ಥಿಗಳು ನನ್ನನ್ನು ಬೆಳೆಸಿದ್ರು ಅಂತಲೂ ಹೇಳ್ಬೋದು. ನನ್ನ BA degree ವಿದ್ಯಾರ್ಥಿಗಳಿರ್ಬೋದು, ಲಿಂಗರಾಜ್ ಕಾಲೇಜಲ್ಲಿ ನಾನು ಕೆಲಸ ಮಾಡ್ತಾ ಇದ್ದಾಗ, ಅಥವಾ ಆಮೇಲೆ ಕನ್ನಡ ಇದು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದಲ್ಲಿ ನಾನು ಗೈಡ್ ಆಗಿದ್ದಾಗ ಅಲ್ಲಿದ್ದಂಥ ಆ ವಿದ್ಯಾರ್ಥಿಗಳು ನನ್ನ ಗೈಡ್ಶಿಪ್ಪಲ್ಲಿ ಬಂದಂಥ ಆ ವಿದ್ಯಾರ್ಥಿಗಳು ಸಹ ಅವ್ರ ಜೊತೆ ನಾನೂ ಓದಿದೆ. ಹಾಗಾಗಿ ನಾನು ಬೆಳೆದೆ ಅಂತ ಅನಿಸುತ್ತೆ. ಕೆಲವು ಒಳ್ಳೆಯ ಸಂಶೋಧನೆಗಳಾಗಿದ್ದಾವೆ.
ಅದೇ ಅನ್ಸುತ್ತೆ. ಅದೇ ಒಬ್ಬ ಕವಿಗೆ ಇನ್ನೊಬ್ಬ ಕವಿಯ ಕವಿತೆಯಲ್ಲಿರುವ ಭಾವನೆಗಳು ಅರ್ಥವಾದಷ್ಟು ಸಾಮಾನ್ಯ ಮನುಷ್ಯನಿಗೆ ಅಷ್ಟಾಗಿ ಅರ್ಥ ಆಗ್ಲಿಕ್ಕಿಲ್ಲ. ಅದೇ ಕಾರಣಕ್ಕಾಗಿಯೇ ತಾವು ಕನ್ನಡ ಭಾವಗೀತೆಗಳಲ್ಲಿರುವಂತಹ ಪ್ರಕೃತಿ ವಿಷಯವನ್ನ ತಮ್ಮ PhD ಸಂಶೋಧನೆಗಾಗಿ ತಾವು ಬಳಸ್ಕೊಂಡಿದ್ದು ಅನ್ಸುತ್ತೆ. ಇನ್ನು ಮೇಡಮ್, ತಮ್ಮ ಸಾಹಿತ್ಯ ಶಕ್ತಿಯ ಜೊತೆ ಜೊತೆಗೇನೆ ಒಬ್ಬ ಉಪನ್ಯಾಸಕರಾಗಿಯೂ ಕೂಡ ಈ ಸೇವೆಯನ್ನ ಸಲ್ಲಿಸ್ತೀರಾ. ಇವಾಗ ತಮಗೆ ತಾವೇ ತಿಳಿಸೋ ಹಾಗೆ ತಮ್ಮ ವಿದ್ಯಾರ್ಥಿಗಳೇ ತಮಗೆ ಒಬ್ಬ ಪ್ರೇಕ್ಷಕರಾಗಿದ್ರು ಅಂತ, ಆ ಒಂದು ಅನುಭವ ಯಾವ ರೀತಿ ಇತ್ತು ಅಂತ?
ಇಲ್ಲ, ನಾನು ವಿದ್ಯಾರ್ಥಿಗಳಿಂದ ಬಹಳ ಕಲಿತೆ, ಕಲಿತಾ ಇದ್ದೀನಿ ಅಂತಲೂ ಅನಿಸುತ್ತೆ ಎಷ್ಟೋ ಸಲ. ಇನ್ನೂ ಸಹ ನನಗೆ ಎಷ್ಟೋ ನಾನು ಇನ್ನೂ ಮುಗಿಸಿದೆ, ನಾನು ಓದೋದು ನನ್ನ ಕಲಿಕೆ ಅಂತ ಅಂದ್ಕೊಂಡಿಲ್ಲ. ನಾನು ರೆಗ್ಯುಲರಾಗಿ ಕಲಿಸ್ತಾ ಇದ್ನಲ್ಲ ಮಕ್ಕಳಿಗೆ, ಆವಾಗ ಹೌದು ನಾನು ಪಾಠ ಮಾಡ್ತಾ ಇರ್ಬೇಕಾದ್ರೆ ಹೊಸ ಹೊಸ ಪ್ರಯೋಗಗಳನ್ನ ಮಾಡಲಿಕ್ಕೆ ಅವಕಾಶ ಸಿಕ್ತು ನಂಗೆ ಲಿಂಗರಾಜ್ ಮಹಾವಿದ್ಯಾಲಯದಲ್ಲಿ. ಅಲ್ಲಿ 2008ಕ್ಕಲ್ಲಿ ಆಟೋನಮಸ್ ಕಾಲೇಜ್ ಆಯಿತು. ಮೊದಲು ನ್ಯಾಕ್ ಅಂತ ಬಂತು, ಆವಾಗ ಒಂದಷ್ಟೆಲ್ಲ ಏನೇನೋ ಪ್ರಯೋಗಗಳನ್ನು ಮಾಡಿದ್ವಿ ನಾವು. ಅದರ ನಂತರದಲ್ಲಿ 2008ಕ್ಕೆ ಇದು ಬಂತು, ಆಟೋನಮಸ್ ಆಯಿತು, ಸ್ವಾಯತ್ತ ಮಹಾವಿದ್ಯಾಲಯ ಆಯಿತು. ಆಗ ಟೀಚಿಂಗ್ ಮೆಥಡ್ಸ್ಗಳಲ್ಲಿ ನಾವು ಹೊಸ ಪ್ರಯೋಗಗಳನ್ನು ಮಾಡಿದ್ವಿ. ಆ ಮುಖಾಂತರ ವಿದ್ಯಾರ್ಥಿಗಳನ್ನ ಹೆಚ್ಚೆಚ್ಚು ಆ ಪ್ರಯೋಗಗಳಲ್ಲಿ ಕೆಲವು ಸಮಯ ಹುಚ್ಚುತನ ಅಂತ ಅನ್ನಿಸ್ತಿತ್ತು. ಇವತ್ತಿಗೂ ನನಗೆ ಮೊನ್ನೆ ಬಂದಾಗ ಅದೇ ಅನ್ನಿಸ್ತಿತ್ತು, ಏನಪ್ಪ ನಾನು ಇಷ್ಟೊಂದೆಲ್ಲ ಮಾಡಿದ್ನಲ್ಲ, ಇಷ್ಟೊಂದೆಲ್ಲ ಅಂದರೆ I mean ಪ್ರಯೋಗಗಳು, I mean ದೊಡ್ಡ ಸಾಧನೆ ಮಾಡಿದೆ ಅಂತ ನಾನು ಏನು ಖಂಡಿತ ಯಾವತ್ತೂ ಹೇಳ್ತಾ ಇಲ್ಲ. ಆದರೆ ಹೊಸ ಹೊಸ ಪ್ರಯೋಗ ಮಾಡಿದ್ದಕ್ಕೆ ಮಾತ್ರ ನನಗೆ ನನ್ನ ವಿದ್ಯಾರ್ಥಿಗಳು ಇವತ್ತಿಗೂ ಸಾಕ್ಷಿಯಾಗಿದ್ದಾರೆ. ಅವ್ರು ಫೋನ್ ಮಾಡ್ತಾರೆ, ಯಾವುದೋ ಜೋರಾಗಿ ಮಳೆ ಬಿದ್ದರೆ ಒಬ್ಬ ಯಾವುದೋ ವಿದ್ಯಾರ್ಥಿ ಫೋನ್ ಮಾಡ್ತಾರೆ, ಮೇಡಮ್ ನಿಮ್ಮದು ಆಷಾಢದ ಒಂದು ದಿನ ನಾಟಕ ಕಲಿಸ್ತಾ ಇದ್ದಾಗ ನೀವು ಹೇಳಿದ್ರಲ್ಲ ಅದು ನೆನಪಾಗ್ತಾ ಇದೆ ನೋಡಿ ನನಗೆ ಈಗ ಮಳೆ ನೋಡ್ತಾ ಅಂತ ಒಬ್ಳು ಫೋನ್ ಮಾಡ್ತಾಳೆ. ಇನ್ನೊಬ್ರು ಯಾರೋ ಒಬ್ಬರು ಫೋನ್ ಮಾಡಿ, ಮೇಡಮ್ ನಾವು ಟ್ರೆಕ್ಕಿಂಗ್ ಹೋಗಿದ್ವಿ, ನಿಮ್ಮ ಟ್ರೆಕ್ಕಿಂಗ್ ಕರ್ಕೊಂಡು ಹೋಗಿದ್ರಲ್ಲ ಅಂತ ಅವರು ಫೋನ್ ಮಾಡ್ತಾರೆ ಮಳೆನಲ್ಲಿ. ನಂಗೆ ಮಳೆಗಾಲ ಬಂತು ಅಂದರೆ ಒಂದು ಭಾಳ ಖುಷಿಯಾಗಿಬಿಡ್ತೈತೆ. ಆದ್ರೆ ನಾನು ಬೆಳಗಾವಿನಲ್ಲಿ ಎಷ್ಟು ಮಳೆಗಾಲ ಕಳೆದೇನಲ್ಲ ನಾನು, ಒಂದು 30 ಮಳೆಗಾಲ 84ರಿಂದ ಇಲ್ಲೇ ಇದ್ದೀನಿ ನಾನು. ಮಧ್ಯೆ ಮಧ್ಯೆ ಹೋಗಿದ್ದು ಆ ಮಳೆಗಾಲದಲ್ಲಿ ಆ ಮಳೆನ ನೋಡಲಿಕ್ಕೆ ಅಂತ ಹೋಗ್ತಿದ್ವಿ ನಾವು. ಬರೀ ನಾನು ಒಬ್ಬಳೇ ಹೋಗ್ತಾ ಇರಲಿಲ್ಲ, ನನ್ನ ಗಂಟೆ ನನ್ನ ಜೊತೆಗೆ ಒಂದಿಷ್ಟು ಗುಂಪು ಕಟ್ಕೊಂಡೇ ಹೋಗ್ತಿದ್ದೆ. ಒಂದು ಸಲ ನನ್ನ ಫ್ರೆಂಡ್ಸ್ ಜೊತೆ ಹೋಗ್ತಿದ್ರೆ ಒಂದು 10-15 ಜನ, ಇನ್ನೊಂದು ಸಲ ಅದನ್ನೆಲ್ಲ ನೋಡ್ಕೊಂಬಂದಿಲ್ಲ ಬರಾಬರಿ ಆಯಿತು ಅಂದರೆ 100ರಿಂದ 120 ಜನ ವಿದ್ಯಾರ್ಥಿಗಳನ್ನ ಕಟ್ಕೊಂಡು ನಾನು ಪ್ರತಿ ವರ್ಷ 2008ರಿಂದ 16, 18ರ ತನಕ ಹೋಗಿದ್ದೆ. 10 ವರ್ಷಗಳ ರೆಗ್ಯುಲರ್ ಹೋಗಿದ್ದೀನಿ ಮಳೆಗಾಲದಲ್ಲಿ ನೋಡ್ರಿ. ಆ 10 ವರ್ಷದಲ್ಲಿ 100-120 ಜನ ವಿದ್ಯಾರ್ಥಿಗಳು ಅಂದರೆ ಎಷ್ಟು ಜನ ನಾನು ಅಡ್ಡಾಡ್ಸಿರ್ಬೋದು. ಅವ್ರ ಮನೆಗಳಲ್ಲೆಲ್ಲ ಇದಕ್ಕೆ ಕರ್ಕೊಂಡು ಹೋಗ್ತಾರೆ, ಬಸ್ನಲ್ಲಿಗೆ, ಕಾರ್ನೊಳಗಡೆ, ಇನ್ನೊಂದು ಕಡೆ ಟ್ರಿಪ್ ಕರ್ಕೊಂಡು ಹೋಗ್ತಾರೆ. ಆದರೆ ನಾನು ಟ್ರಿಪ್ಪೆಲ್ಲ ನಡ್ಸ್ಕೊಂಡು ಕರ್ಕೊಂಡು ಹೋಗ್ತಿದ್ದೆ. ನಾನು ಬೆಳಗಾವಿ ಸುತ್ತಮುತ್ತ 40 ಕಿಲೋಮೀಟರ್ ದೂರದಲ್ಲಿರುವಂಥ ಜಲಪಾತ, ಕಾಡು, ಇಲ್ಲೆಲ್ಲ ಸಾಕಾಗೋಷ್ಟು ಅಡ್ಡಾಡ್ಬಿಟ್ಟೆ ನಾನು. ಆ ಅಡ್ಡಾಡ್ದಕ್ಕಿಂತ ಅವ್ರ ಜೊತೆ ಮಾಡಿದ್ನಲ್ಲ, ಆಗ ನಾನು ಕಲಿತ ಪಾಠಗಳಿದಾವಲ್ಲ, ಆಕೆ ನನ್ನ ಕಿರಿಯ ಸ್ನೇಹಿತರು ಜೊತೆ ನನ್ನ ಹಿರಿಯ ಸ್ನೇಹಿತರು, ಅವರೆಲ್ಲರ ಜೊತೆ ನಾನು ಪಡ್ಕೊಂಡಂಥ ಪಾಠ ಮಾತ್ರ ಅದನ್ನು ನಾನು ಹೇಗೆ ಹೇಳೋಕ್ಕೂ ಗೊತ್ತಿಲ್ಲ. ಅಲ್ಲಿ ಕಲಿತ ಪಾಠ ಬರೀ ನನ್ನ ಕ್ಲಾಸ್ನೊಳಗಡೆ ತರಗತಿಯೊಳಗೆ ಕಲೀಲಿಲ್ಲ, ತರಗತಿ ಆಚೆನೂ ಕಲಿತೆ. ನನ್ನ ಕಿರಿಯ ಸ್ನೇಹಿತರು ನನ್ನ ಜೊತೆ ನನ್ನ ಜೂನಿಯರ್ ಆಗಿದ್ದ, ನನ್ನ ಸ್ಟೂಡೆಂಟ್ಸೇ ಲೆಕ್ಚರರ್ ಆಗಿದ್ದರು, ರವಿ ಚಿಕ್ಕಮಠ್, ಮಹೇಶ್ ಕೊನಗೌಡರು, ಸಾವ್ಕಾರ್, ಮತ್ತು ಇನ್ನೂ ಎಷ್ಟೊಂದು ಆನಂದ್ ಜಕ್ಕ, ಎಷ್ಟೊಂದು ಜನ ಇದ್ದರು. ಅವರೆಲ್ಲ ನನ್ನ ಸ್ಟೂಡೆಂಟ್ಸ್ಗಳಿದಾರಲ್ಲ, ಅವ್ರು ನನಗಿಂತ ಹೆಚ್ಚು ಕಾಳಜಿ ಮಾಡ್ತಿದ್ರು. ಅವ್ರ ಲೆಕ್ಚರರಾಗಿ ನನ್ನ ಜೊತೆ ಕೆಲಸ ಮಾಡ್ತಿದ್ರು. ಮತ್ತು ಇವರೆಲ್ಲರೂ ಕಷ್ಟಪಡೋದು, ಓಡಾಡೋದು, ಆ ಕಾಳಜಿ ತಗೊಳ್ಳೋದು ನೋಡಿದಾಗ ನನಗನ್ನಿಸ್ತಾ ಇತ್ತು, ನಾನಿನ್ನೂ ಎಷ್ಟರ ಮಟ್ಟಿಗೆ ನನ್ನ ಪ್ರೀತಿಯನ್ನು, ನನ್ನ ಕಾವ್ಯ ಸಾಹಿತ್ಯ ಪ್ರೀತಿ, ಪ್ರಕೃತಿಯ ಪ್ರೀತಿ ಇವೆಲ್ಲ ಕೂಡ್ಕೊಂಡು ಅದು ನನ್ನ PhD ಇರ್ಬೋದು ಅಥವಾ ನನ್ನ ಕಲಿಕೆ ಇರ್ಬೋದು, ಇನ್ನೊಂದಿರ್ಬೋದು, ಬೆಳೀತು ಅನಿಸುತ್ತೆ. ಅಂಥ ವಾತಾವರಣ ಸಿಕ್ಕಿರುವಂಥ ಭಾಳ ಪುಣ್ಯ, ಲಕ್ಕಿ ಹೆಣ್ಮಗಳು ನಾನು, ಪುಣ್ಯವಂತೆ ಅಂತನೂ ಭಾಳ ಸಲ ಅನಿಸುತ್ತೆ. ಇವತ್ತು ನಾನು ಕರ್ನಾಟಕ ಲೇಖಕಿಯರ ಸಂಘದ ಬೆಳಗಾವಿ ಘಟಕದ ಅಧ್ಯಕ್ಷಳಾಗಿದ್ದೇನೆ. ನನಗೆ ಅದನ್ನು ಸಿಗುತ್ತೆ ಅಂತ ನಾವು ಯಾವುದೇ ವಿಚಾರ ಇಲ್ಲದೆ ಇದ್ದಾಗ ನಾನಿಲ್ಲಿ ರಿಟೈರ್ಡ್ ಆದಮೇಲೆ ಮಗನ ಮನೆಯಲ್ಲಿ ಬೆಂಗಳೂರಲ್ಲಿ ಅಡ್ಡಾಡ್ಕೊಂಡು ಆರಾಮ್ ಬೆಂಗಳೂರು ಬೆಳಗಾವಿ ಅಡ್ಡಾಡ್ಕೊಂಡು ಇರಾಕೆ. ನಂಗೆ ಹಿಂಗೆ ಐತ್ರಿಪ್ಪ ಬೇಡ ಅಂತಂದ್ರೂ ಕೇಳಿದಾಗಲಿಲ್ಲ. ಇಲ್ಲ ಮಾಡ್ರಿ, ಒಂದು 3-4 ವರ್ಷ ಆದರೂ ಮಾಡ್ರಿ ನೀವು ಅಂತೇಳಿ ನನಗೆ ಕರ್ನಾಟಕ ಲೇಖಕಿಯರ ಸಂಘದ ಅಧ್ಯಕ್ಷ HL ಪುಷ್ಪ ಅಂತ ಇದ್ದಾರೆ. ಆಕೆ ನನ್ನ ಜೂನಿಯರ್ ಇದ್ದರು, ನಾನು ಓದ್ತಾ ಇದ್ದೆ, MA ಓದ್ತಾ ಇದ್ದಾಗ. ಆಕೆ ದೊಡ್ಡ ಕವಯತ್ರಿ, ಅವ್ರ ಅಧ್ಯಕ್ಷರು. ಅವ್ರು ಫೋನ್ ಮಾಡಿ, ನೀ ಆಗ್ರಿ ಮೇಡಮ್, ನಿಮ್ಗೆಲ್ಲರೂ ಹೇಳ್ತಾ ಇದ್ದಾರೆ, ನಿಮ್ಮ ಹೆಸರು ಹೇಳ್ತಾ ಇದ್ದಾರೆ ಬೆಳಗಾವನಾಗಿ ಅಂತ ಹೇಳಿ, ಬಂದು ಕ್ಷಣ ಹಾಕ್ರಿ ನೀವು, ಈಗ ಅಮೇರಿಕ ಇರ್ಬೋದು, ಬರ್ತೀರಿ ನೀವೇನು ಅಲ್ಲೇ ಇರ್ತೀರಾ ನೀವು ನಿಮ್ಮ ಮಗನ ಮನೆಯಲ್ಲಿ, ಇಲ್ಲಿ ಬರ್ರಿ ಅಂತೇಳಿ ಕರೆಸಿ ಮತ್ತು ಮಾಡಿಸಿದ್ರು. ಮತ್ತು ಮಾಡ್ತಾ ನನ್ನ ಕಾರ್ಯಕಾರಿ ತಂಡ, ನನ್ನ ಜೊತೆ ಉಪಾಧ್ಯಕ್ಷರಾಗಿ ಜ್ಯೋತಿ ಬಾದಾಮಿ, ಸೆಕ್ರೆಟರಿಯಾಗಿ ನಿರ್ಮಲಾ ಭಟ್ಟಲ್, ಸಹಕಾರ್ಯದರ್ಶಿ ನಂದಾ ಗಾರ್ಗಿ, ಆಮೇಲೆ ಪ್ರೇಮಾ ತಹಶೀಲ್ದಾರ್ ಅಂತ ಹಿರಿಯ ಸದಸ್ಯ ಗೆಳತಿಯಾಗಿ, ಈಗ ಇವರೆಲ್ಲರೂ ನನ್ನ ಜೊತೆ ಆಗ್ಬಿಟ್ಟಿದ್ದಾರೆ. ಆಮೇಲೆ ನೀತಾರಾವ್ ಅಂತ ನಮ್ಮ ಸ್ಟೂಡೆಂಟೇ ಮತ್ತು ನನಗೆ ಜೊತೆ ಖಜಾಂಚಿಯಾಗಿ, ಹೀಗೆ ಒಂದು ಭಾಳ ಒಳ್ಳೆ ಒಂದು ಗುಂಪಿದೆ ನಮ್ಮ ಕಡೆ. ಸೊ ನಾವು ಏನಾರ ಮಾಡಬೇಕು ಅಂತಂದರೆ ಬಹಳ ದೊಡ್ಡ ಸಪೋರ್ಟು ಇವರೆಲ್ಲರದು ನನಗೆ. ಬಂದು ಏನು ನಾನು ಬಂದು ಒಂದು ವಾರದೊಳಗೆ ನಾವು ಒಂದು ಕಾರ್ಯಕ್ರಮ ರೂಪಿಸ್ಬಿಡ್ತೀವಿ ಹೆಂಗಾದರೂ ಮಾಡಿ ಎಲ್ಲರೂ ಸೇರಿಕೊಂಡು. ಅದು ಎಂಥ ಕಾರ್ಯಕ್ರಮ ಅಂದರೆ ಎಂಥದೋ ಕಾರ್ಯಕ್ರಮ ಅಲ್ಲ, ಬೇರೆಯವ್ರಿಗೆ ಅಟ್ಲೀಸ್ಟ್ ಒಂದು 10-15 ಜನಕ್ಕೆ ಯಂಗ್ಸ್ಟರ್ಸ್ಗೆ ಹೆಲ್ಪ್ ಆಗಬೇಕು ಅನ್ನೋದು ನಮ್ಮ ಮೈನ್ ಉದ್ದೇಶ. ಇನ್ನೇನು ಮುಗೀತು ನಮ್ಮದು ಕಾಲ, ಅಟ್ಲೀಸ್ಟ್ ಅವ್ರದ್ರ ಜಾಸ್ತಿ ಪ್ರೀತಿಯಿಂದ ಬರಬೇಕಂತ. ನಾಳೆ 17ನೇ ತಾರೀಕು ಮತ್ತೆ ಇಟ್ಕೊಂಡಿದ್ದೀವಿ ನಾವು ಒಂದು ಯುವ ಕವಿಗೋಷ್ಠಿ, ವಿದ್ಯಾರ್ಥಿಗಳಿಗಾಗಿಯೇ ಇಟ್ಕೊಂಡಿರೋ ಕವಿಗೋಷ್ಠಿನಲ್ಲಿ ಒಂದು ಪ್ಯಾನಲ್ ಡಿಸ್ಕಷನ್ನು ಮತ್ತು ಒಂದು ಕವಿಗೋಷ್ಠಿ ಎರಡನ್ನೂ ಇಟ್ಕೊಂಡು ನಾವು ಈ ಮುಖಾಂತರ ಕಾವ್ಯದ ಬಗ್ಗೆ ಒಂದು ಪ್ರೀತಿಯನ್ನು, ಸಾಹಿತ್ಯದ ಬಗ್ಗೆ ಖುಷಿಯನ್ನು ಹಂಚ್ಕೊಂಡು ಆ ಮುಖಾಂತರ ಅವ್ರಿಗೂ ಬೆಳೆಸ್ಬೇಕು ಅಂತೇಳಿ ಮಹಾಂತೇಶ್ ನಗರ್ B.Ed ಕಾಲೇಜಿನಲ್ಲಿ 17ನೇ ತಾರೀಕು ಮಧ್ಯಾಹ್ನ ಇಟ್ಕೊಂಡು 2:30ಗೆ ನಾವು ಕವಿಗೋಷ್ಠಿನ ಇಟ್ಕೊಂಡು ಈ ತಿಂಗಳ ನಾನು ಬಂದಿದ್ದೆಷ್ಟು 1ನೇ ತಾರೀಕು ಅಷ್ಟರೊಳಗೆ ಇದನ್ನೆಲ್ಲ ನಾನು ರೂಪಿಸ್ತೆ ಅಂತ ಅದಕ್ಕೆ ಹೇಳಿದ್. ನಮ್ಮ ಕಾರ್ಯಕಾರಿ ಗುಂಪು ಭಾಳ ಸ್ಟ್ರಾಂಗ್ ಇದೆ. ಬಹುಶಃ ಈ ಗುಂಪದ್ದು ಸಿಗೋದು ಅಪರೂಪ, ಏನೋ ಸಿಕ್ತು ಎಲ್ಲ ಮಾಡ್ತಾ ಇದ್ದಾರೆ ಅಂತೇಳಿ ನಡ್ತದೆ ನಮ್ಮದು. ಅವರೆಲ್ಲ ಬ್ಯುಸಿ ಹೆಣ್ಮಕ್ಳುಗಳು, ಆದರೂ ನನ್ನ ಜೊತೆ ಒಬ್ಬಳು ಪ್ರಿನ್ಸಿಪಾಲ್ ಇದ್ದಾರೆ, ನಿರ್ಮಲಾ ಭಟ್ಟಲ್ಲ, ಒಂದು ಕಾಲೇಜಿನ ಪ್ರಿನ್ಸಿಪಾಲ್ ಆಗಿ ನನ್ನ ಜೊತೆ ಕೊಡ್ತಾರೆ. ನೀತಾರಾವ್ ಅಷ್ಟು ಎಷ್ಟೊಂದು ದೊಡ್ಡ ಸಾಹಿತಿ, ಆಕೆನು ಇನ್ನೇನೋ ಬರಿತಾ ಇರ್ತಾರೆ, ಕಂಟಿನ್ಯೂಸ್ ಅವ್ರದ್ದು ಇರುತ್ತೆ ಓದು ಬರಹದ ಜೊತೆಯಲ್ಲಿ. ಅವಳು ಬೇರೆ ಬೇರೆ ಕಾರ್ಯಕ್ರಮದಲ್ಲೆಲ್ಲ ಇರ್ತಾರೆ. ಮತ್ತೆಲ್ಲ ನಂದ ಗಾರ್ಗಿ ಇವರೆಲ್ಲರೂ ಬ್ಯುಸಿ ಹೆಣ್ಮಕ್ಳು ಆದರೂ ಸಹ ನನ್ನ ಜೊತೆ ಕೈಗೂಡಿಸ್ತಾರೆ. ನಾವೆಲ್ಲ ಒಂದು ನಂಬಿಕೆಯಿಂದ ಒಂದು ಹೊರಟಿದ್ದೀವಿ ಸಾಹಿತ್ಯದ ಒಂದು ಯಾತ್ರೆಯಲ್ಲಿ, ಬೆಳಗಾವಿನಲ್ಲೂ ಸಹ.
ಖಂಡಿತ ಮೇಡಮ್. ಮೇಡಮ್, ಇನ್ನು ತಮ್ಮ ಒಂದು ಈಗ PhD ಮತ್ತು MPhil ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನವನ್ನು ಕೂಡ ತಾವು ನೀಡ್ತೀರಾ, ಆ ಒಂದು ಅನುಭವ ಯಾವ ರೀತಿ ಇತ್ತು ಅಂತ?
ನನಗೆ ಮೊದಲೇ ಒಂದು 2-3 ಅನುಭವಗಳು ಭಾಳ ಚೆನ್ನಾಗಿ ಬಂದವು ರೀ. ಅಂದರೆ ಅವ್ರ ಜೊತೆ ನಾನು ಓದಿದೆ, ಮಹಾಭಾರತದಲ್ಲಿ ಇರುವಂತಹ ಪಾತ್ರಗಳ ಬಗ್ಗೆ ಚರ್ಚೆ ಇತ್ತು. ಕನ್ನಡದಲ್ಲಿ ಬರುವಂತಹ ಮಹಾಭಾರತಗಳು ಬಂದಿಯಲ್ಲ, ಅದರೊಳಗಿರೋ ಪಾತ್ರ ಚರ್ಚೆ ಅದು ಭಾಳ ಚೆನ್ನಾಗಿ ಇದಾಯ್ತು. ಆಮೇಲೆ ನಂತರದಲ್ಲಿ ನಾನು ಬೆಳಗಾವಿ ಜಿಲ್ಲೆಯ ಹೆಣ್ಣು ಮಕ್ಕಳ ಕತೆಗಳನ್ನ ಆಯ್ಕೆ ಮಾಡ್ಕೊಂಡ್ವಿ ನಾವು. ಎಲ್ಲ ಕತೆಗಳನ್ನ ಆಯ್ಕೆ ಮಾಡ್ಕೊಂಡು ಅದ್ರ ಬಗ್ಗೆ PhD ಮಾಡಿಸಿದೆ. ಸೊ ಆ ನಿಟ್ಟಿನಲ್ಲಿ ನಾನು ಎಲ್ಲರ ಕತೆಗಳನ್ನ ಓದೋ ಅವಕಾಶ ಸಿಕ್ತು ನಮ್ಮ ಸ್ಟೂಡೆಂಟಲ್ಲಿ. ನಮ್ಮದೇನೋ ಒಂದು ನನಗೆ ನಮ್ಮ ಉತ್ತರ ಕರ್ನಾಟಕದ, ಅದರಲ್ಲಿಯೂ ಬೆಳಗಾವಿ ಜಿಲ್ಲೆ ಈ ಕಡೆ ಮುಂಬೈ ಪ್ರಾಂತದಲ್ಲಿ ಹೆಣ್ಮಕ್ಳದ್ದು ಬರೆಯೋ ಕತೆಗಳಲ್ಲಿ ಏನೋ ಒಂದು ಇದೆ, ಅದನ್ನು ಹುಡುಕ್ಬೇಕು, ತೆಗೆದು ಅದನ್ನು ಎತ್ತಿ ತೋರಿಸ್ಬೇಕು, ಕರ್ನಾಟಕ ಇದರ ಲೆವೆಲಲ್ಲಿ ಬರಬೇಕು ಅವ್ರ ಮೇಲಕ್ಕೆ ಅನ್ನೋದು ನನ್ನ ಉದ್ದೇಶ. ಆ್ಯಕ್ಚುಲಿ ನಾನು ಇಲ್ಲಿ ಅಧ್ಯಕ್ಷಳಾಗಿದ್ದರೂ ಸಹ ಮೇನ್ ಬ್ರ್ಯಾಂಚ್ ಕರ್ನಾಟಕ ಲೇಖಕಿಯರ ಸಂಘ ಬೆಂಗಳೂರು, ಅದು ಬ್ರ್ಯಾಂಚ್ ಇದು ಬೆಳಗಾವಿ ಜಿಲ್ಲಾ ಘಟಕ, ಬೀದರ್, ಬಿಜಾಪುರ ಅಲ್ಲೆಲ್ಲ ಕಡೆ ಇದೆ. ಹಾಗೆ ನಮ್ಮ ಇದು ಮೇನ್ ಉದ್ದೇಶ ಏನಂದರೆ ಆ ಲೆವೆಲ್ ತನಕ ಬೆಂಗಳೂರಿನಲ್ಲಿ ನಮ್ಮ ಲೇಖಕಿಯರು ಇದಾಗಬೇಕು ಅಂಥ ಚಾನ್ಸ್ ಸಿಗಬೇಕು. ಯಾಕಂದ್ರೆ ಇದ್ದಾರೆ ಇಲ್ಲಿ ಪ್ರತಿಭೆ ಇರೋಂಥವ್ರು ಇದ್ದಾರೆ. ನಮ್ಮ ಗುರುದೇವಿ ಇದ್ದಾಳೆ, ಮೈತ್ರೇಣಿ ಇದ್ದಾರೆ, ಮತ್ತು ಶೋಭಾ ನಾಯ್ಕ್ ಇದ್ದಾರೆ. ಆಮೇಲೆ ನಮ್ಮಲ್ಲಿ ಇನ್ನೂ ಅನೇಕ ಜನ ಒಳ್ಳೊಳ್ಳೆ ಕತೆಗಾರ್ತಿಯರಿದ್ದಾರೆ ರೀ, ನೀತಾ, ಆಮೇಲೆ ಹಲ್ಬಾವಿ, ಇನ್ನೂ ಭಾಳ ಜನ ಇದ್ದಾರೆ, ಸಿಗ್ತಾರೆ. ನಾವು ಓದ್ತಾ ಹೋದಾಗ ಎಷ್ಟೊಂದು ಜನ ಕತೆಗಾರರಿದ್ದಾರೆ. ಪಿಟಗಿ, ಪಾರ್ವತಿ ಪಿಟಗಿ ಒಳ್ಳೆ ಕತೆ ಕಾದಂಬರಿಗಾರ್ತಿ ಬರೀತಾಳೆ, ನಿರ್ಮಲಾ ಬರೀತಾರೆ, ಹಿಂಗೆ ಭಾಳ ಜನ ಬರೀತಾರೆ, ಮಮತಾ ಬರೀತಾರೆ ಕವಿತೆ ಏನಿಲ್ಲ. ಇವ್ರುಗಳು ಒಂದು ಸ್ವಲ್ಪ ಇನ್ನೂ ಜಾಸ್ತಿ ಸಿಗ್ಬೇಕು ಅವ್ರಿಗೆಲ್ಲ. ಇವ್ರನ್ನ ಅವ್ರನ್ನ ಅಲ್ಲಿ ಜೊತೆ ಅಲ್ಲಿ ಏನೋ ಕಾರ್ಯಕ್ರಮ ಆಗ್ತದೆ, ಇವ್ರನ್ನ ಅಲ್ಲಿ ಕರ್ಕೊಂಡು ಹೋಗ್ಬೇಕು, ಇವ್ರನ್ನ ಅಲ್ಲಿ ದೊಡ್ಡ ಮಾಡಬೇಕು, ಮತ್ತು ಅವರೆಲ್ಲ ಇಲ್ಲಿ ಬರಬೇಕು, ಅವರು ಬಂದು ಇಲ್ಲಿ ಭಾಷಣ ಮಾಡಬೇಕು, ಇಲ್ಲಿ ಹಂಚ್ಕೋಬೇಕು ತಮ್ಮ ಅನುಭವಗಳನ್ನ, ತಮ್ಮ ಕರೆದಿನ. ಆ ಹಿನ್ನೆಲೆ ಒಳಗೆ ಪ್ರಯತ್ನ ಮಾಡ್ತೀವಿ ನಾವು. ಹೀಗೆ ಬೆಳಗಾವಿ ಜಿಲ್ಲೆಯ ಲೇಖಕಿಯರನ್ನ ಕುರಿತು ನಾವು ಮಾಡಿದ್ವಿ. ನಾವು ಮಾಡಿರೋ PhDನ ಎಂ ಉಷಾ ಬಂದಿದ್ದರು, ಎಕ್ಸ್ಟರ್ನಲ್ ಆಗಿ ವ್ಯಾಲ್ಯೂಯೇಷನ್ ಮಾಡ್ಬೇಕಾದ್ರೆ ಅವ್ರು ಭಾಳ ಇಷ್ಟಪಟ್ಟರು. ಹಂಪಿ ವಿಶ್ವವಿದ್ಯಾಲಯದ ಉಪನ್ಯಾಸಕರು ಎಂ ಉಷಾ ಅವರು ಇಷ್ಟಪಟ್ಟು, ಇಲ್ಲ ಇದನ್ನು ಮುಂದುವರಿಸ್ರಿ ಮೇಡಮ್, ಬಿಡಬೇಡ್ರಿ ಇದನ್ನು, ಅವ್ರನ್ನ ಇಟ್ಕೊಂಡು ಅದನ್ನ ಎಳೆಗಳು ಇನ್ನಷ್ಟು ಹೇಳ್ಕೊಂಡು ಹೇಳ್ಕೊಂಡು ಹೋಗ್ರಿ, ನಿಮಗೆ ಸಿಗುತ್ತೆ, ಮಾಡ್ಬೋದು ನೀವು ಇಬ್ಬರು ಕುಡ್ಕೊಂಡು ಅಂತಂದರು. ಅಲ್ಲ ನಂಗೆ ಇನ್ನೂ ಆಗಿಲ್ಲ, ಇನ್ನೂ ಮಾಡಬೇಕಾದ ಎಷ್ಟೊಂದು ಪ್ರಾಜೆಕ್ಟ್ಗಳಿದ್ದಾವೆ, ಅದೆಲ್ಲ ಅದು ಒಂದು ಅಂತ ಅಂದ್ಕೊಂಡಿದ್ದೀನಿ. ಹೀಗೆ ಆಮೇಲೆ ಕಲಬುರ್ಗಿ ಸರ್ ಇದ್ದರು, ಅವ್ರ ಜೊತೆ ನಾನು ಒಂದಿಷ್ಟು ಮಾಡಿದೆ, ನಾನು ವರ್ಕ್ ಮಾಡಿದೆ, ನಾನು ಸಂಶೋಧನೆ ಮಾಡಿದ್ನೋ ಅಥವಾ ಏನೋ ಒಟ್ಟು ಅವ್ರ ಜೊತೆ ಚರ್ಚೆ ಮಾಡಿದ್ದೆ, ಇದು ಮಾಡ್ತಾಯಿದ್ದೆ. ಅವ್ರು ದೊಡ್ಡ ವಿಮರ್ಶಕರು.
ಅದು ಅರ್ಧಕ್ಕೆ ನಿಂತೋಗ್ಬಿಡ್ತು. ಯಾಕೆಂದರೆ ಇನ್ನೇನೇನೋ ಕಾರಣ ನಿಮಗೆ ಗೊತ್ತು ಅವೆಲ್ಲ. ನಮ್ಮ ಕಲಬುರಗಿ ಸರ್ ಕತೆ, ಎಂ ಎಂ ಕಲಬುರಗಿ ಅವ್ರದ್ದು. ಆಮೇಲೆ ಮಹೇಶ್ವರ ಸರ್ ಜೊತೆ ನಾನು ಮಾಡ್ತಾಯಿದ್ದೆ. ಅವ್ರ ಜೊತೆ ಟೀಚಿಂಗ್ ಮೆಥಡ್ಸ್ಗಳನ್ನೆಲ್ಲ ಅವ್ರ ಜೊತೆ ನಾನು ಭಾಳ ಮಾಡಿದೆ. ನಾನು ಅವರು ಹೊಸ ಹೊಸ ಐಡಿಯಾಗಳು ಕೊಡ್ತಾಯಿದ್ರು ನನಗೆ. ಅವ್ರು ದೇಶ ವಿದೇಶ ಅಡ್ಡಾಡುವ ಇವರೆಲ್ಲರ ಅನುಭವಗಳು ನನ್ನ ಜೊತೆಗೆ ಹಂಚ್ಕೊಳ್ತಿದ್ದಾಗ ನನಗೆ ಹೊಸ ಇದು ಬರ್ತಾಯಿತ್ತು, ಹೊಸ ಆಲೋಚನೆಗಳು ಬರ್ತಿತ್ತು. ಹೊಸ ರೀತಿ ನಮ್ಮ ಬೆಳಗಾವಿಗೆ ನಮ್ಮ ಲಿಂಗರಾಜ್ ಕಾಲೇಜ್ಗೆ ಅಪ್ಲೈ ಮಾಡ್ಕೊಂಡು ನಾನು ಇನ್ನೆಲ್ಲ ಮಾಡೋಕ್ಕೆ ಟ್ರೈ ಮಾಡಿದೆ. ಆ ಖುಷಿ ಇತ್ತು. ನಮ್ಮ ಡಾಕ್ಟರ್ ಎಚ್.ಎಂ. ಮಹೇಶ್ವರ ಅವರು ಗುಲ್ಬರ್ಗ ವಿಶ್ವವಿದ್ಯಾಲಯದ VC ಆಗಿ ಹೋಗಿದ್ರು. ಕಲಬುರಗಿ ಸರ್ ಅಂತೂ ಇಲ್ಲೇ ಕಾರಣದಲ್ಲಿ ಸಿಗ್ತಾಯಿದ್ರು. ಹೀಗಾಗಿ ಇವರೆಲ್ಲ ಶಿರೂರು ಸರ್ ಇನ್ನೂ ಇದ್ದಾರೆ, ಅಲ್ಲಿ ನಮ್ಮ ಹುಬ್ಬಳ್ಳಿನಲ್ಲಿ ಇದ್ದಾರೆ. ಆದರೆ ನಾನೇ ಹೋಗಿಲ್ಲ ಹೊರತು, ನನ್ನಿಂದ ಸಿಕ್ಕಿಲ್ಲ ಹೊರತು ಅವ್ರಿಗೆ. ಅವರಿಂದ ನನಗೆ ಯಾವತ್ತು ಕೇಳಿದ್ರು ಎಲ್ಲ ರೀತಿಯ ಸಹಾಯ ಇಲ್ಲದ್ರಿಂದ ಸಂಶೋಧನೆ ದಿಕ್ಕಿನಲ್ಲಿ ನನಗೆ ಇನ್ನೂ ಇಷ್ಟೊಂದೆಲ್ಲ ಪ್ರಾಜೆಕ್ಟ್ ಮಾಡಬೇಕು ಅಂತ ಇದೆ. ಆಗುತ್ತೋ ಇಲ್ಲೋ ನಂಗೆ ಗೊತ್ತಿಲ್ಲ. ನನ್ನ ಸಮಯ ಭಾಳ ಕಡಿಮೆ ಅನಿಸುತ್ತೆ ನನಗಿನ್ನ. ಯಾಕೆಂದರೆ I am already ಹೇಳಿದ 60+ಲ್ಲಿದ್ದೀನಿ ನಾನು. ಇನ್ನು ಎಷ್ಟು ಸೀರಿಯಸ್ ಆಗುತ್ತೆ ನನಗಂಥ ಜೊತೆ ನಮ್ಮ ಸರ್ಗಳಿಗೆ ಅವರಿಗೆಲ್ಲ ನಾವೆಲ್ಲ ಅಂಥ ಜೊತೆ ಕೊಡ್ತಿದ್ವಿ ಯಂಗ್ಸ್ಟರ್ಸಾಗಿ. ಹಾಗೆ ನನಗೂ ಯಾರಾದರೂ ಯಂಗ್ಸ್ಟರ್ಸ್ಗಳು ಇಂಥ ಸಂಶೋಧನಾ ಕ್ಷೇತ್ರದಲ್ಲಿ, ಕಾವ್ಯ ಕ್ಷೇತ್ರದ ಜೊತೆ ಕೊಟ್ಟರೆ ಇನ್ನೂ ಕೆಲವು ಇವನ್ನ ಮಾಡ್ಬೋದು ಅನ್ನೋ ಆಸೆ ಇನ್ನೂ ಇದೆ ನನಗೆ. ಸಂಶೋಧನೆ ಇರ್ಬೋದು, ಕಾವ್ಯ ಜಗತ್ತಿನಲ್ಲಿರ್ಬೋದು. ನನಗೆ ಕಾವ್ಯ ವಿಮರ್ಶೆ ಎರಡು ಭಾಳ ಇಷ್ಟ ಆಗುವಂತಹ ಎರಡು ಕ್ಷೇತ್ರಗಳು ನನ್ನ ಸಾಹಿತ್ಯದಲ್ಲಿ. ಆ ಖುಷಿ ಇದೆ ನನಗೆ. ನನಗೂ ಯಾಕೆ ಖುಷಿ ಅಂತಂದರೆ ನಮ್ಮ ವಿದ್ಯಾರ್ಥಿಗಳಿಂದ ನನಗೆ ದೊಡ್ಡ, ಅವ್ರು ನನಗೆ ಯೌವನ ಕೊಟ್ಟರು, ಮಾನಸಿಕ ಯೌವನ ಇವತ್ತಿಗೂ ನನಗೆ ಏನಾದ್ರು ಉಳಿದಿದೆ ಅಂತಂದರೆ ಅವರೇ ಕಾರಣ.
ಖಂಡಿತ ಮೇಡಮ್. ಇದುವರೆಗೂ ಕೇಳಿದಿರಿ ಮಹಿಳಾ ವೇದಿಕೆ ಕಾರ್ಯಕ್ರಮ. ಕಾರ್ಯಕ್ರಮದಲ್ಲಿ ಡಾಕ್ಟರ್ ಕೆ.ಆರ್. ಸಿದ್ದಗಂಗಮ್ಮ ಅವರು ನಡೆದು ಬಂದ ದಾರಿ ಹಾಗೂ ಅವರ ವೃತ್ತಿ ಜೀವನದ ಬಗ್ಗೆ ಮಾಹಿತಿಯನ್ನ ಹಂಚಿಕೊಳ್ತಾ ಇದ್ರು. ಈ ಒಂದು ಸಂಚಿಕೆಯ ಮುಂದುವರೆದ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುತ್ತೆ ಅಂತ ಹೇಳ್ತಾ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೇವೆ. ಹೀಗೆ ಕೇಳ್ತಾ ಇರಿ ಪ್ರೀತಿಯಿಂದ. ಇದು KLE Venudhwani 90.4 FM. ನಮಸ್ಕಾರ.